ನಮ್ಮ ಫ್ಯೂಚರ್ ನಲ್ಲಿ ಒಂದು ಎಂತಹ ದಿನ ಬರುತ್ತೆ ಅಂದ್ರೆ ಸಂಪೂರ್ಣವಾಗಿ ನಮ್ಮ ಜಗತ್ತಿನಲ್ಲೇ ಗಿಡ ಮರಗಳೆಲ್ಲ ನಾಶವಾಗಿ ಬಿಡುವ ಒಂದು ಸಿಚುವೇಶನ್ ಬಂದು ಬಿಡುತ್ತೆ. ಬಟ್ ಆದ್ರೆ ಒಂದು ಎಕ್ಸ್ಪೆರಿಮೆಂಟ್ ನ ಮೂಲಕ ಮತ್ತೆ ವೇಗವಾಗಿ ಗಿಡ ಮರಗಳನ್ನ ಬೆಳೆಸೋದಿಕ್ಕೆ ಒಂದು ಟ್ರೈ ಅನ್ನ ಮಾಡ್ಬೇಕಾದ್ರೆ ಆ ಒಂದು ಎಕ್ಸ್ಪೆರಿಮೆಂಟ್ ಫೇಲ್ಯೂರ್ ಆಗಿ ಬಿಟ್ಟು ನಮ್ಮನ್ನ ಕಾಪಾಡುವ ಒಂದು ಪ್ರಕೃತಿನೇ ನಮ್ಮ ಪ್ರಾಣವನ್ನ ತೆಗೆಯೋದಿಕ್ಕಾಗಿ ನಿಂತ್ರೆ ಹೇಗಿರುತ್ತೆ? ಸಂಪೂರ್ಣ ಜಗತ್ತನ್ನೇ ಸರ್ವನಾಶವನ್ನ ಮಾಡೋದಿಕ್ಕೆ ಒಂದು ಉಗ್ರ ರೂಪವನ್ನ ತಾಳಿ ನಿಂತ್ರೆ ಎಷ್ಟೊಂದು ಸೂಪರ್ ಆಗಿ ಇರುತ್ತೆ ಅಲ್ವಾ? ಬಟ್ ಆದ್ರೂ ಉಳಿದಿರ್ತಾ ಇರೋ ಕೆಲವರು ಈ ಜಗತ್ತನ್ನ ರಕ್ಷಣೆ ಮಾಡೋದಿಕ್ಕಾಗಿ ನಿಂತ್ಕೊಳ್ತಾರೆ. ಹಾಗೆ ಅವರು ಪ್ರಕೃತಿಯ ವಿರುದ್ಧ ಹೋರಾಡಿ ಬಿಟ್ಟು ಜಗತ್ತನ್ನ ಕಾಪಾಡಿದ್ರ ಅಥವಾ ಸೋಲನ್ನ ಒಪ್ಕೊಂಡು ಪ್ರಕೃತಿಯ ಮುಂದೆ ತೀರಿ ಹೋಗಿ ಬಿಟ್ರ ಅಂತ ಒಂದು ಸೂಪರ್ ಆಗಿ ಮಾಡಿರ್ತಾ ಇರುವ ಮೂವಿನೇ ನಾವಿವತ್ತು ನೋಡೋದಿಕ್ಕೆ ಬಂದಿರ್ತಾ ಇದೀವಿ. ಅಂದಾಗೆ ಆ ಮೂವಿಯ ಹೆಸರು ರೀಸ್ಟಾರ್ಟ್ the earth. ಹಾಗೇನೆ ಈ ಮೂವಿ ಕ್ಷಣ ಕ್ಷಣಕ್ಕೂ ಟ್ವಿಸ್ಟ್ ಗಳನ್ನೆಲ್ಲ ಮಡಗಿರ್ತಾ ಇದ್ದು ತುಂಬಾನೇ ರೋಚಕವಾಗಿ ಇರ್ತಾ ಇದೆ. ಸೊ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೇನೆ ನೀವೇನಾದ್ರೂ ಇನ್ನುವೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರ್ತಾ ಇಲ್ಲ ಅಂದ್ರೆ ಬೇಗ ಬೇಗನೆ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಳ್ಳಿ. ಸರಿ, ಓಕೆ, ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲಿ ನಮಗೆ ಏನನ್ನ ತೋರಿಸ್ತಾರೆ ಅಂದ್ರೆ ಎಕ್ಸ್ಪೆರಿಮೆಂಟ್ ಫೇಲ್ಯೂರ್ ಆಗಿ ಬಿಟ್ಟು ಸಂಪೂರ್ಣವಾಗಿ ಜಗತ್ತನ್ನ ಪ್ರಕೃತಿ ಒಂದು ಉಗ್ರ ರೂಪವನ್ನ ತಾಳಿಬಿಟ್ಟು ಸಂಪೂರ್ಣ ನಮ್ಮ ಗ್ರಹವನ್ನ ಧ್ವಂಸವನ್ನ ಮಾಡಿ ಹಾಕ್ತಾ ಇದೆ. ಸೊ ಇದೇ ಸಿಚುವೇಶನ್ ಅಲ್ಲಿ ಯುವಾನ್ ಅನ್ನುವ ಒಂದು ಪುಟ್ಟ ಹುಡುಗಿಯನ್ನೇ ನಮಗೆ ತೋರಿಸ್ತಾರೆ. ಇಷ್ಟೆಲ್ಲ ನೋಡಿದ್ರೆ ಸುಮ್ನೆನೇ ಇರ್ತಾಳ? ಸೊ ಭಯವನ್ನ ಪಟ್ಕೊಂಡು ಅವರ ಫಾದರ್ ಅನ್ನ ಹೆಲ್ಪಿಗಾಗಿ ಕರೀತಾ ಇದ್ದಾಳೆ. ನೆಕ್ಸ್ಟ್ ನಮಗೆ ಯಾಂಗ್ ಅನ್ನುವ ಒಂದು ವ್ಯಕ್ತಿಯ ವಾಯ್ಸ್ ಕೇಳಿ ಬರ್ತಾ ಇದೆ. ಅಂಡ್ ಆ ಯಾಂಗ್ ಬೇರೆ ಯಾರು ಅಲ್ಲ, ಈ ಯುವಾನ್ ಅನ್ನುವ ಹುಡುಗಿಯ ಫಾದರೇನೆ. ಇವಾಗ ವ್ಯಕ್ತಿ ಏನನ್ನ ಹೇಳ್ತಾ ಇದ್ದಾನೆ ಅಂದ್ರೆ, ಕೆಲವು ದಿನಗಳಷ್ಟೇ ಹಿಂದೆಯಾಗಿ ಮನುಷ್ಯರ ಪ್ರಾಣವನ್ನ ರಕ್ಷಣೆಯನ್ನ ಮಾಡ್ತಾ ಇದ್ದ ಈ ಗಿಡ ಮರಗಳು ಇಂದು ಮನುಷ್ಯರ ಪ್ರಾಣವನ್ನೇ ತೆಗೆಯೋದಿಕ್ಕೆ ರೆಡಿಯಾಗಿ ನಿಂತಿರ್ತಾ ಇದ್ದಾವೆ. ನೋಡ್ತಾ ನೋಡ್ತಿದ್ದಾಗೆ ಸಂಪೂರ್ಣ ಜಗತ್ತನ್ನೇ ನಾಶವನ್ನ ಮಾಡಿ ಬಿಡ್ತಾ ಇದ್ದಾವೆ. ಹಾಗೆ ಪೂರ್ತಿಯಾಗಿ ನಮ್ಮ ಗ್ರಹದ ವಾತಾವರಣನೇ ಬದಲಾಗಿ ಬಿಟ್ಟಿರ್ತಾ ಇದೆ. ನನಗೆ ಗೊತ್ತಿರ್ತಾ ಇಲ್ಲ ಈ ಕಾರಣದಿಂದ ಎಷ್ಟೊಂದು ಜನರು ತೀರಿ ಹೋಗಿ ಬಿಟ್ಟಿರ್ತಾ ಇದ್ದಾರೆ ಅಂತ. ಬಟ್ ಆದ್ರೆ ನಾನು ಮತ್ತೆ ನನ್ನ ಮಗಳು ಇಬ್ಬರುವೆ ತುಂಬಾನೇ ಕಷ್ಟವನ್ನ ಪಟ್ಟು ಬದುಕಿ ಬರ್ತಾ ಇದೀವಿ ಅನ್ನೋದಾಗಿ ಬ್ಯಾಕ್ ಗ್ರೌಂಡ್ ನ ವಾಯ್ಸಿನಲ್ಲೇ ಯಾಂಗ್ ಎಲ್ಲಾ ವಿಷಯಗಳನ್ನು ಹೇಳಿಕೊಳ್ತಾನೆ. ನೆಕ್ಸ್ಟ್ ಇಲ್ಲಿಗೆ ಈ ಸೀನ್ ಕಟ್ ಆಗಿ ಎರಡು ವರ್ಷಗಳಾಗಿ ಮುಂದಕ್ಕೆನೆ ಹೋಗುತ್ತೆ. ಅಂಡ್ ಇವಾಗ್ಲೂ ಕೂಡ ಯುವಾನ್ ಅನ್ನುವ ಅದೇ ಹುಡುಗಿಯನ್ನೇ ತೋರಿಸ್ತಾರೆ. ಕಾಡಿನ ಮಧ್ಯದಲ್ಲಿ ಒಂದು ಡಾಗ್ ನ ಜೊತೆ ಆಟವನ್ನ ಆಡ್ತಾ ಇದ್ದಾಳೆ. ಅಷ್ಟೇ ಈ ವಿಷಯವನ್ನ ತಿಳ್ಕೊಳ್ಳುವ ನಮ್ಮ ಹೀರೋ ಬೇಗ ಬೇಗನೆ ಅದೇ ಜಾಗಕ್ಕನೆ ಬಂದು, ನಿನಗೆ ಎಷ್ಟು ಸಾರಿ ಹೇಳಿರ್ತಾ ಇದ್ದೀನಿ ಈ ರೀತಿ ನನಗೆ ಹೇಳ್ದೆ ಎಲ್ಲವೇ ಓಡಾಡ್ಬೇಡ ಅಂತ ಅನ್ನೋದಾಗಿ ಬೈಬೇಕಾದ್ರೆ ಆ ಡಾಗು ಕಾಡಿನ ಒಳಗಡೆಗೆನೆ ಓಡಿ ಹೋಗಿ ಬಿಡ್ತಾ ಇದೆ. ಆಮೇಲೆ ಸ್ವಲ್ಪ ಹೊತ್ತು ಆದ ನಂತರ ಆ ಡಾಗು ಜೋರಾಗಿನೇ ಕಿರಿಚಿಕೊಳ್ತಾ ಇದೆ. ಸೊ ಏನಾಗಿರಬಹುದು ಅಂತ ಬೇಗ ಬೇಗನೆ ಓಡಿ ಬಂದು ನೋಡ್ಬೇಕಾದ್ರೆ ತುಂಬಾನೇ ಬೇರುಗಳೆಲ್ಲ ಸೇರಿ ಬಿಟ್ಟು ಒಂದು ಬೃಹತ್ ಆಕಾರವಾಗಿ ಬದಲಾಗಿ ಬಿಟ್ಟಿರ್ತಾ ಇದೆ. ಅಲ್ಲದೆ ಅದಕ್ಕೆ ಮನುಷ್ಯರ ರೀತಿಯಾಗಿ ಒಂದು ದೊಡ್ಡದಾದ ಹೃದಯ ಕೂಡ ಇರ್ತಾ ಇದೆ.
ಅಷ್ಟೇ ಇದನ್ನ ಗಾಬರಿಯಾಗಿ ನಮ್ಮ ಯುವಾನ್ ಮತ್ತೆ ಆಂಗ್ ಇಬ್ಬರುವೆ ನೋಡ್ತಾ ಇರ್ಬೇಕಾದ್ರೆ ಆ ಬೇರು ಒಂದು ಕ್ರಿಯೇಚರ್ ನ ರೀತಿಯಾಗಿ ಇವರ ಮೇಲೆ ಅಟ್ಯಾಕ್ ಅನ್ನ ಮಾಡೋದಿಕ್ಕಾಗಿ ಬರುತ್ತೆ. ಸೊ ನಮ್ಮ ಹೀರೋ ಯದ್ನೋ ಬಿದ್ನೋ ಅಂತ ಅವಳ ಮಗಳನ್ನ ಕಾಪಾಡಿ ವಾಪಸ್ ಬಂದು ಬಿಡ್ತಾನೆ. ನೆಕ್ಸ್ಟ್ ನಮ್ಮ ಯುವಾನ್ ಎಲ್ಗೆ ಹೋದ್ರುವೆ ಕೂಡ ಗೊತ್ತಾಗ್ಲಿ ಅಂತ ಹೇಳಿಬಿಟ್ಟು ಅವಳನ್ನ ಟ್ರ್ಯಾಕ್ ಮಾಡೋದಿಕ್ಕಾಗಿ ಒಂದು ವಾಚ್ ಅನ್ನ ಕಟ್ಟಿ ಮಾಡುತ್ತಾನೆ. ಆ ನಂತರ ಒಂದು ರೇಡಿಯೋವನ್ನ ಆನ್ ಮಾಡಿಬಿಟ್ಟು ಯಾರಾದ್ರೂ ರೆಸ್ಕ್ಯೂ ಟೀಮ್ ನವರು ಬಂದು ನಮ್ಮನ್ನ ರೆಸ್ಕ್ಯೂ ಅನ್ನ ಮಾಡ್ಲಿ ಅಂತ ಹೇಳಿ ಅವರನ್ನ ಕಾಂಟ್ಯಾಕ್ಟ್ ಮಾಡೋದಿಕ್ಕಾಗಿ ಟ್ರೈ ಅನ್ನ ಮಾಡ್ತಾನೆ. ಬಟ್ ಆದ್ರೆ ಅದು ಯಾರಿಗೂ ಕಾಂಟ್ಯಾಕ್ಟ್ ಆಗೋದಿಲ್ಲ. ಸೊ ತುಂಬಾನೇ ಬೇಜಾರಾಗಿ ಅಲ್ಲೇನೆ ಮಲಗಿ ಬಿಡ್ತಾನೆ. ಈ ರೀತಿ ಮಲಗಿರ್ತಾ ಇರ್ಬೇಕಾದ್ರೆ ನಮ್ಮ ಹೀರೋ ಒಂದು ಕನಸನ್ನ ಕಾಣ್ತಾ ಇದ್ದಾನೆ. ಅಂಡ್ ಆ ಕನಸಿನಲ್ಲಿ ನಮ್ಮ ಹೀರೋ, ಅವನ ವೈಫು ಅಂಡ್ ಇವನ್ ಮೂರು ಜನರುವೆ ಕಾರಿನಲ್ಲಿ ಎಲ್ಲಿಗೋ ಟ್ರಾವೆಲ್ ಅನ್ನ ಮಾಡಿ ಹೋಗ್ತಾ ಇದ್ದಾರೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಹೀರೋವಿನ ಹೆಂಡತಿ ಒಬ್ಬಳು ಸೈಂಟಿಸ್ಟ್ ಆಗಿರ್ತಾ ಇದ್ದಾಳೆ. ಮರಗಿಡಗಳು ತುಂಬಾನೇ ವೇಗವಾಗಿ ನಾಶವಾಗ್ತಾ ಇರೋದ್ರಿಂದ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಮಾಡಿಬಿಟ್ಟು ತುಂಬಾನೇ ವೇಗವಾಗಿ ಮರಗಿಡಗಳನ್ನ ಬೆಳೆಸೋದಿಕ್ಕಾಗಿ ಟ್ರೈ ಅನ್ನ ಮಾಡಿರ್ತಾ ಇದ್ದಾಳೆ. ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ಇವಳ ಟೀಮಿನಲ್ಲಿ ವರ್ಕ್ ಅನ್ನ ಮಾಡುವ ಒಬ್ಬ ವ್ಯಕ್ತಿ ಕಾಲ್ ಅನ್ನ ಮಾಡಿಬಿಟ್ಟು ನಾವು ಮಾಡಿರ್ತಾ ಇರೋ ಎಕ್ಸ್ಪೆರಿಮೆಂಟ್ ಫೇಲ್ಯೂರ್ ಆಗಿ ಬಿಟ್ಟಿರ್ತಾ ಇದೆ, ಸೊ ಇವಾಗ ಅದು ಡೇಂಜರಸ್ ಆಗಿ ಬದಲಾಗಿ ಬಿಟ್ಟಿರ್ತಾ ಇದೆ ಅನ್ನೋದಾಗಿ ಹೇಳ್ಬೇಕಾದ್ರೆ ಸಡನ್ ಆಗಿ ಜನಗಳೆಲ್ಲರೂ ಜೋರಾಗಿನೇ ಕಿರುಚ್ಕೊಂಡು ಯತ್ನ ಬಿದ್ನು ಅಂತ ಎಲ್ಲ ಕಡೆಗೂ ಚಲ್ಲಪಿಲ್ಲಿಯಾಗಿ ಓಡಾಡ್ತಾ ಇದ್ದಾರೆ. ಸೊ ಏನಿರಬಹುದು ಅಂತ ನೋಡ್ಬೇಕಾದ್ರೇನೆ ಗೊತ್ತಾಗ್ಲಿಕ್ಕೆ ಬರುತ್ತೆ ಆ ಎಕ್ಸ್ಪೆರಿಮೆಂಟ್ ಫೇಲ್ಯೂರ್ ಆಗಿ ಬಿಟ್ಟಿರ್ತಾ ಇದೆ ಅಲ್ವಾ. ಸೊ ಅದು ತುಂಬಾನೇ ಡೇಂಜರಸ್ ಆದ ಒಂದು ಆಕಾರವನ್ನ ಪಡ್ಕೊಂಡು ಎಲ್ಲರನ್ನೂ ಧ್ವಂಸವನ್ನ ಮಾಡಿ ಹಾಕ್ತಾ ಇದೆ. ಅಂಡ್ ಇದು ಒಂದು ನಾರ್ಮಲ್ ಆದ ಕನಸಾಗಿ ಇರ್ತಾ ಇಲ್ಲ, ನಮ್ಮ ಹೀರೋವಿನ ಲೈಫಿನಲ್ಲಿ ನಡೆದಿರ್ತಾ ಇರುವ ಒಂದು ನೈಜ ಘಟನೆ ಆಗಿರ್ತಾ ಇದೆ. ನೆಕ್ಸ್ಟ್ ನಮ್ಮ ಹೀರೋ ಗಾಬರಿಯಾಗಿನೇ ನಿದ್ರೆಯಿಂದ ಎಚ್ಚರಿಯಾಗಿ ಬಿಡ್ತಾನೆ. ಆ ರೀತಿ ಎದ್ದು ನೋಡ್ಬೇಕಾದ್ರೆ ಆ ವಿಚಿತ್ರವಾದ ಬೇರುಗಳೆಲ್ಲ ಸೇರಿಬಿಟ್ಟು ನಮ್ಮ ಯುವನ್ನ ಸಮೇತ ಅವಳು ಮಲಗಿರ್ತಾ ಇರುವ ಬೆಡ್ ಅನ್ನೇ ಸೇರಿಸಿ ಭೂಮಿಯ ಒಳಗಡೆಗಾಗಿ ಎಳ್ಕೊಂಡು ಬಿಡ್ತಾ ಇದ್ದಾವೆ. ಅಷ್ಟೇ ಇದನ್ನ ನೋಡುವ ನಮ್ಮ ಹೀರೋ ಬೇಗ ಬೇಗನೆ ಕಾಪಾಡೋದಿಕ್ಕೆ ಬರ್ಬೇಕಾದ್ರೂ ಆ ಭಯಾನಕ ಬೇರುಗಳು ಯುವನನ್ನ ಎಳ್ಕೊಂಡು ಹೋಗಿ ಬಿಡ್ತಾವೆ. ಬಟ್ ಆದ್ರೆ ನಮ್ಮ ಹೀರೋ ಅವಳನ್ನ ಟ್ರ್ಯಾಕ್ ಮಾಡೋದಿಕ್ಕಾಗಿ ಒಂದು ವಾಚನ್ನ ಕಟ್ಟಿ ಮಡಗಿರ್ತಾ ಇದ್ದ ಅಲ್ವಾ, ಸೊ ಅದನ್ನ ಯೂಸ್ ಮಾಡ್ಕೊಂಡೆ ಯುವನ್ ಎಲ್ಲಿ ಇರ್ತಾ ಇದ್ದಾಳೆ ಅನ್ನೋದನ್ನ ಕಂಡು ಹಿಡಿದು ಅದೇ ಜಾಗಕ್ಕೆನೆ ಬರ್ತಾನೆ. ಆ ರೀತಿ ಒಂದು ಬಿಲ್ಡಿಂಗ್ ಬಂದು ನೋಡ್ಬೇಕಾದ್ರೆ ಆ ವಾಚು ನೆಲದಲ್ಲಿ ಬಿದ್ದಿರ್ತಾ ಇದೆ. ಸೊ ಅದನ್ನ ನೋಡುವ ನಮ್ಮ ಹೀರೋ ಏನಾಗಿರ್ಬಹುದು ಅಂತ ತುಂಬಾನೇ ಟೆನ್ಷನ್ ಆಗ್ಬೇಕಾದ್ರೆ ನಮ್ಮ ಯುವನು ಅಳುವ ಶಬ್ದ ಕೇಳಿ ಬರ್ತಾ ಇದೆ. ಸೊ ಅದನ್ನ ಕೇಳಿ ಫಾಲೋವನ್ನ ಮಾಡಿ ಅದೇ ಜಾಗಕ್ಕೆನೆ ಬರ್ತಾನೆ. ಅಲ್ಲಿ ನೋಡಿದ್ರೆ ನಮ್ಮ ಯುವನು ಒಂದು ಟಾರ್ಚ್ ಅನ್ನ ಆನ್ ಮಾಡ್ಕೊಂಡು ಒಂಟಿಯಾಗಿನೇ ಕುಳ್ತಿರ್ತಾ ಇದ್ದಾಳೆ. ಬಟ್ ಆದ್ರೆ ಆ ಟಾರ್ಚಿನ ಶೆಲ್ಲು ಖಾಲಿಯಾಗಿ ಲೈಟು ಆಫ್ ಆಗಿ ಬಿಡ್ತಾ ಇದೆ. ಆ ರೀತಿ ಲೈಟು ಇಲ್ದೇ ಇರೋದ್ರಿಂದ ಆ ಕ್ರಿಯೇಚರು ಯುವನ ಮೇಲೆ ಅಟ್ಯಾಕ್ ಮಾಡೋದಿಕ್ಕೆ ಬರ್ಬೇಕಾದ್ರೆ ನಮ್ಮ ಹೀರೋ ಅವನ ಹತ್ರ ಇರ್ತಾ ಇರೋ ಲೈಟ್ ಅನ್ನ ಯುವನ್ ಕೈಗೆನೆ ಕೊಡ್ತಾನೆ. ಅಷ್ಟೇ ಆ ಕ್ರಿಯೇಚರು ನಮ್ಮ ಹೀರೋವಿನ ಮೇಲೆ ಅಟ್ಯಾಕ್ ಮಾಡೋದಿಕ್ಕಾಗಿ ಬರುತ್ತೆ. ಸೊ ಇವುಗಳಿಂದ ತಪ್ಪಿಸ್ಕೊಳ್ಳೇಬೇಕು ಅಂತ ಏನನ್ನ ಮಾಡ್ತಾನೆ ಅಂದ್ರೆ ಸಿಗುವ ಒಂದು ವಸ್ತುವನ್ನ ತಗೊಂಡು ಗೋಡೆಯನ್ನೇ ಒಡೆದು ಹಾಕಿ ಬಿಡ್ತಾನೆ. ಅದ್ರಿಂದ ಸನ್ಲೈಟು ಇವರು ಇರ್ತಾ ಇರುವ ಜಾಗಕ್ಕೆ ಬರ್ಬೇಕಾದ್ರೆ ಆ ಕ್ರಿಯೇಚರ್ ಅಲ್ಲಿಂದ ಹೆದರಿ ಓಡಿ ಹೋಗಿ ಬಿಡುತ್ತೆ. ಅಂದ್ರೆ ಈ ಕ್ರಿಯೇಚರ್ ಬ್ಲೂ ಲೈಟು ಮತ್ತೆ ಸನ್ಲೈಟ್ ಅನ್ನ ಕಂಡ್ರೆ ಹೆದರುತ್ತೆ. ಬಟ್ ಆದ್ರೆ ಆ ಬೇರುಗಳಲ್ಲಿ ಒಂದು ಉಗ್ರ ರೂಪ ಇರ್ತಾ ಇದೆ ಅಲ್ವಾ, ಅದು ನಮ್ಮ ಹೀರೋವಿನ ಮೇಲೆ ಅಟ್ಯಾಕ್ ಅನ್ನ ಮಾಡಿ ಅವನನ್ನ ಅನ್ಕಾನ್ಶಿಯಸ್ ಅನ್ನ ಮಾಡಿ ಬಿಡುತ್ತೆ. ಅಂಡ್ ನಮ್ಮ ಹೀರೋ ಕೂಡ ಒಂದು ವಿಷನ್ ಒಳಗಡೆಗೆನೆ ಬಂದು ಬಿಡ್ತಾ ಇದ್ದಾನೆ. ಸ್ಟಾರ್ಟಿಂಗ್ ನಲ್ಲಿ ನಮ್ಮ ಹೀರೋವಿನ ವೈಫ್ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಮಾಡಿದ್ರಿಂದ ಈ ರೀತಿ ಬೇರುಗಳ ಕ್ರಿಯೇಚರು ಹುಟ್ಟಿಕೊಂಡು ಬಿಟ್ಟಿರ್ತಾ ಇತ್ತು ಅಲ್ವಾ, ಸೊ ಅದನ್ನ ಹೇಗೆ ಫೇಸ್ ಅನ್ನ ಮಾಡೋದು ಅನ್ನೋದನ್ನು ಕಂಡು ಹಿಡಿದಿರ್ತಾ ಇದ್ದಾಳೆ. ಬ್ಲೂ ಲೈಟು ಮತ್ತೆ ಸನ್ಲೈಟ್ ಇಂದ ಮಾತ್ರ ಈ ಬೇರುಗಳನ್ನ ತಡೆಯೋದಿಕ್ಕೆ ಸಾಧ್ಯ ಅನ್ನೋದಾಗಿ ಕಂಡು ಹಿಡಿದು ಮಡಗಿರ್ತಾ ಇದ್ದಾಳೆ. ಬಟ್ ಆದ್ರೆ ರಿಸರ್ಚ್ ಅನ್ನ ಮಾಡ್ತಾ ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ಆ ಬೇರುಗಳು ಇವರ ಮನೆಯನ್ನು ಕೂಡ ಒಡೆದು ಹಾಕಿಬಿಟ್ಟು ಇವರ ಮೇಲೆ ಅಟ್ಯಾಕ್ ಅನ್ನ ಮಾಡೋದಿಕ್ಕೆ ಬಂದಿರ್ತಾ ಇದೆ. ಒಂದು ಕಡೆ ನಮ್ಮ ಹೀರೋವಿನ ವೈಫ್ ಅನ್ನ ಹೇಳ್ಕೊಳ್ತಾ ಇದೆ, ಮತ್ತೊಂದು ಕಡೆ ನಮ್ಮ ಹೀರೋವಿನ ಮಗಳಾಗಿರ್ತಾರೋ ಇವನನ್ನ ಎಳ್ದುಕೊಂಡು ಹೋಗ್ತಾ ಇದೆ. ಸೊ ಯಾರನ್ನ ಕಾಪಾಡೋದು ಅಂತ ಟೆನ್ಷನ್ ಆಗಿ ನಮ್ಮ ಹೀರೋ ಅವನ ವೈಫ್ ಅನ್ನ ಕಾಪಾಡ್ತಾ ಇರ್ಬೇಕಾದ್ರೆ ನಮ್ಮ ಹೀರೋವಿನ ವೈಫು ಅವಳ ಮಗಳನ್ನ ಕಾಪಾಡ್ಕೊಳ್ಳೋದಿಕ್ಕಾಗಿ ತನ್ನನ್ನ ತಾನು ಸ್ಯಾಕ್ರಿಫೈಸ್ ಅನ್ನ ಮಾಡಿಕೊಂಡಿರ್ತಾ ಇದ್ದಾಳೆ. ಏನಕ್ಕಾಗಿ ಅಂದ್ರೆ ನಮ್ಮ ಹೀರೋ ಇಬ್ಬರಲ್ಲಿ ಒಬ್ಬರನ್ನ ಬದುಕಿಸೋದಿಕ್ಕೆ ಮಾತ್ರ ಸಾಧ್ಯವಾಗಿರ್ತಾ ಇದೆ. ಸೊ ನಮ್ಮ ಮಗಳನ್ನೇ ಕಾಪಾಡ್ಲಿ ಅಂತ ಹೇಳಿಬಿಟ್ಟು ಅವಳು ಸ್ಯಾಕ್ರಿಫೈಸ್ ಅನ್ನ ಮಾಡಿಕೊಳ್ತಾಳೆ. ನೆಕ್ಸ್ಟ್ ನಮ್ಮ ಹೀರೋ ಕಾನ್ಶಿಯಸ್ ಗೆ ಬಂದು ಕಣ್ಣನ್ನ ಬಿಡ್ಬೇಕಾದ್ರೆ ಆ ಕ್ರಿಯೇಚರ್ಗಳು ಬೇರೆ ಎಲ್ಲವೇ ಹೋಗಿರ್ತಾ ಇಲ್ಲ, ಇನ್ನುವೇ ಅಲ್ಲೇನೆ ಇರ್ತಾ ಇದ್ದಾವೆ. ಅಲ್ಲದೆ ಒಂದು ಟೀಮ್ ಬಂದು ಬಿಟ್ಟು ಆ ಕ್ರಿಯೇಚರ್ಗಳ ವಿರುದ್ಧವಾಗಿ ಫೈಟ್ ಅನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅವರ ಜೊತೆಯಾಗಿನೇ ಒಂದು ಬ್ಲೂ ಲೈಟ್ ಅನ್ನ ಬಿಡುವ ಒಂದು ಮಷಿನ್ ಅನ್ನ ತಂದಿರ್ತಾ ಇದ್ದಾರೆ. ಸೊ ಅದನ್ನ ಆನ್ ಮಾಡೋಣ ಅಂತ ಟ್ರೈ ಅನ್ನ ಮಾಡ್ಬೇಕಾದ್ರೆ ಅದು ವರ್ಕ್ ಆಗ್ತಾ ಇಲ್ಲ. ಸೊ ನಮ್ಮ ಹೀರೋ ಫಟಾಫಟ್ ಅಂತ ಬಂದು ಬಿಟ್ಟು ಎಲ್ಲವನ್ನ ರಿಪೇರಿಯನ್ನ ಮಾಡಿ ಆನ್ ಅನ್ನ ಮಾಡಿ ಬಿಡ್ತಾನೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಹೀರೋ ಒಬ್ಬ ಮೆಕ್ಯಾನಿಕಲ್. ಆನಂತರ ಅಲ್ಲಿ ಒಂದು ದೊಡ್ಡದಾಗಿ ಬ್ಲೂ ಲೈಟ್ ಆನ್ ಆಗಿರ್ತಾ ಇರೋದ್ರಿಂದ ಆ ಕ್ರಿಯೇಚರು ಹೆದರಿ ಅಲ್ಲಿಂದ ಓಡಿ ಹೋಗಿ ಬಿಡುತ್ತೆ. ಆನಂತರ ಅಲ್ಲಿ ಇರ್ತಾ ಇರುವ ಸೋಲ್ಜರ್ಸ್ ಅವರ ಹೆಡ್ ಕ್ವಾರ್ಟರ್ಗೆ ಕಾಲ್ ಅನ್ನ ಮಾಡಿಬಿಟ್ಟು ನಮಗೆ ಇಬ್ಬರು ಸರ್ವೈವಲ್ಸ್ ಸಿಕ್ಕಿರ್ತಾ ಇದ್ದಾರೆ ಅನ್ನೋದಾಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಆನಂತರ ಅದೇ ಸೋಲ್ಜರ್ಸ್ ಒಂದು ದೊಡ್ಡದಾದ ಮಷೀನ್ ಅನ್ನ ತಂದಿರ್ತಾ ಇದ್ದಾರೆ. ಸೊ ಅದನ್ನ ಓಪನ್ ಮಾಡಿದ ನಂತರ ಅದನ್ನ ನೋಡುವ ನಮ್ಮ ಹೀರೋ ಏನಿದು ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ಆ ಸೋಲ್ಜರ್ಸ್ ಗಳಲ್ಲಿ ಒಬ್ಬ ಡುಮ್ಮ, ಇದು ನಮ್ಮ ಕೊನೆಯ ನಂಬಿಕೆಯಾಗಿರ್ತಾ ಇದೆ, ಇದ್ರಿಂದಾನೇ ನಮ್ಮ ಜಗತ್ತನ್ನ ನಾವು ಕಾಪಾಡೋದಿಕ್ಕೆ ಸಾಧ್ಯ. ಅಂಡ್ ಇಲ್ಲಿಯವರೆಗೂ ಏಯ್ಟಿ ಪರ್ಸೆಂಟ್ ನಮ್ಮ ಗ್ರಹವನ್ನ ನಾಶವನ್ನ ಮಾಡಿ ಬಿಟ್ಟಿರ್ತಾ ಇದ್ದಾವೆ ಈ ಬೇರುಗಳು. ಕೇವಲ ಇನ್ನೆರಡು ದಿನಗಳಲ್ಲಿ ಇವು ಇನ್ನಷ್ಟು ಡೇಂಜರಸ್ ಆಗಿ ಬಿಟ್ಟು ಸಂಪೂರ್ಣ ಭೂಮಿಯನ್ನ ನಾಶವನ್ನ ಮಾಡೋದಿಕ್ಕೆ ರೆಡಿ ಆಗ್ತಾ ಇದೆ. ಅಷ್ಟು ಹೊತ್ತಿಗೆ ಆ ಬೇರುಗಳ ಮೂಲವನ್ನ ಕಂಡು ಹಿಡಿದು ಬಿಟ್ಟು ಇದನ್ನ ಆಕ್ಟಿವೇಟ್ ಮಾಡಿ ನಮ್ಮ ಸಂಪೂರ್ಣ ಜಗತ್ತನ್ನ ಕಾಪಾಡೋದಿಕ್ಕೆ ಕೊನೆಯದಾಗಿ ಇರ್ತಾ ಇರುವ ಅಸ್ತ್ರವಿದು ಅನ್ನೋದಾಗಿ ಹೇಳ್ತಾರೆ. ಇದೇ ರೀತಿಯಾಗಿ ಎಲ್ಲರೂ ಇರ್ತಾ ಇರ್ಬೇಕಾದ್ರೆ ಇವರಿಗೆ ಒಂದು ಮೆಸೇಜ್ ಬರ್ತಾ ಇದೆ. ಸೊ ಏನಿರಬಹುದು ಅಂತ ಓಪನ್ ಮಾಡಿ ನೋಡ್ಬೇಕಾದ್ರೆ ಯಾವುದೋ ಒಂದು ಕ್ರಿಯಾಚರು ತುಂಬಾನೇ ವೇಗವಾಗಿ ಇವರ ಹತ್ರವಾಗಿ ಬರ್ತಾ ಇದೆ. ಸೊ ಇದನ್ನ ನೋಡ್ತಾನೆ ಇರ್ಬೇಕಾದ್ರೆ ಬೇರುಗಳ ಕ್ರಿಯಾಚರು ಇವರ ಮೇಲೆ ಅಟ್ಯಾಕ್ ಅನ್ನ ಮಾಡೋದಿಕ್ಕಾಗಿ ಬಂದು ಬಿಡುತ್ತೆ. ಆ ರೀತಿ ಅದು ಬರುವ ಫೋರ್ಸ್ಗೆ ಆ ಜಾಗವೆಲ್ಲ ಕುಸಿದು ಕೆಳಗಡೆಗೆ ಬಿದ್ದು ಬಿಡ್ತಾ ಇದೆ. ಸೊ ಅದ್ರಲ್ಲಿ ಇವರು ಒಂದು ಬ್ಲೂ ಲೈಟ್ ಅನ್ನು ಆನ್ ಮಾಡಿ ಮಡಗಿರ್ತಾ ಇದ್ರು ಅಲ್ವಾ, ಅದು ಕೂಡ ಕೆಳಗಡೆಗೆ ಬಿದ್ದು ಆಫ್ ಆಗಿ ಬಿಡ್ತಾ ಇದೆ. ಅಷ್ಟೇ ಸನ್ ಲೈಟು ಅಥವಾ ಬ್ಲೂ ಲೈಟು ಏನವೇ ಇರ್ತಾ ಇಲ್ಲ ಅಂದ್ರೆ ಅದನ್ನ ತಡೆಯೋದು ಅಸಾಧ್ಯವಾಗಿರ್ತಾ ಇದೆ. ಆದ್ರೂ ಅದರ ಜೊತೆಯಾಗಿ ಹೋರಾಡ್ಲೇಬೇಕು ಅಲ್ವಾ. ಆ ರೀತಿ ಹೋರಾಡ್ತಾ ಇರ್ಬೇಕಾದ್ರೆ ಆ ಸೋಲ್ಜರ್ಸ್ ಗಳ ಕಮಾಂಡರ್ಗೆ ತುಂಬಾನೇ ದಾಳಿಯನ್ನ ಮಾಡಿ ಅವರನ್ನ ಸಾಯುವ ಸ್ಟೇಜ್ಗೆನೆ ತಂದು ಬಿಡ್ತಾ ಇದೆ. ಸೊ ಲಿಮು ಅನ್ನುವ ಹುಡುಗಿ ಅವರನ್ನ ಕಾಪಾಡೋದಿಕ್ಕಾಗಿ ನೋಡ್ತಾ ಇರ್ಬೇಕಾದ್ರೆ ಆ ಬೇರುಗಳ ಉಗ್ರ ರೂಪವಾಗಿ ಇರ್ತಾ ಇದೆ ಅಲ್ವಾ, ಅಂಡ್ ಅದು ನೋಡೋದಿಕ್ಕೆ ಡ್ರ್ಯಾಗನ್ ರೀತಿಯಾಗಿ ಇರ್ತಾ ಇದೆ. ಅದೇನೆ ಅಲ್ಲಿಗೆ ಎಂಟ್ರಿಯನ್ನ ಕೊಡ್ತಾ ಇದೆ. ಬಟ್ ಆದ್ರೆ ಆ ಡ್ರ್ಯಾಗನ್ ರೀತಿಯ ಬೇರಿಗೆ ಕಣ್ಣು ಕಾಣಿಸೋದಿಲ್ಲ, ಶಬ್ದವನ್ನ ಕೇಳಿನೇ ಅಟ್ಯಾಕ್ ಅನ್ನ ಮಾಡುತ್ತೆ. ಇದನ್ನ ಅರ್ಥವನ್ನ ಮಾಡ್ಕೊಳ್ಳುವ ನಮ್ಮ ಟೀಮು ಸೌಂಡ್ ಅನ್ನ ಮಾಡ್ದಿರ ಸೈಲೆಂಟ್ ಆಗಿನ ಇದ್ದು ಬಿಟ್ಟು ಅದರಿಂದ ತಪ್ಪಿಸ್ಕೊಳ್ಳೋದಿಕ್ಕಾಗಿ ಪ್ಲಾನ್ ಅನ್ನ ಮಾಡ್ತಾರೆ. ಬಟ್ ಆದ್ರೆ ಅದು ಅಷ್ಟೊಂದು ಸುಲಭವಾಗಿ ಇರ್ತಾ ಇಲ್ಲ.
ಅಂಡ್ ಆ ಡ್ರ್ಯಾಗನ್ ರೀತಿಯ ಕ್ರಿಯೇಚರು ನಮ್ಮ ಯುವನ ಹತ್ತಿರಕ್ಕೆನೆ ಬರ್ತಾ ಇರ್ಬೇಕಾದ್ರೆ ತುಂಬಾನೇ ಗಾಬರಿಯಾಗಿ ಭಯದಿಂದಾನೆ ಒಂದು ಬಾಟಲ್ ಅನ್ನ ಕೆಳಗಡೆಗೆ ಬೀಳಿಸಿ ಬಿಡ್ತಾಳೆ. ಅಷ್ಟೇ, ಇದನ್ನ ಅಬ್ಸರ್ವ್ ಮಾಡುವ ಕ್ರಿಯೇಚರು ಅವಳ ಮೇಲೆ ಅಟ್ಯಾಕ್ ಅನ್ನ ಮಾಡೋದಿಕ್ಕಾಗಿ ಬಂದು ಬಿಡುತ್ತೆ. ಇನ್ನೇನು ಯುವನ ಮೇಲೆ ಆ ಕ್ರಿಯೇಚರು ಅಟ್ಯಾಕ್ ಅನ್ನ ಮಾಡಿ ಬಿಡ್ತಾ ಇದೆ ಅನ್ನೋ ಕೊನೆಯ ಕ್ಷಣದಲ್ಲಿ ನಮ್ಮ ಹೀರೋ ಸರಿಯಾದ ಸಮಯಕ್ಕೆನೆ ಬಂದು ಬಿಟ್ಟು ಕಾಪಾಡಿ ಬಿಡ್ತಾನೆ. ನೆಕ್ಸ್ಟ್ ಒಬ್ಬ ಕಮಾಂಡರು ಸಾಯುವ ಸ್ಟೇಜ್ಗೆನೆ ಬಂದು ಬಿಟ್ಟಿರ್ತಾ ಇದ್ದ ಅಲ್ವಾ, ಅವನೇನೆ ಬಂದು ಬಿಟ್ಟು ಎರ ಬಿರಿಯಾಗಿ ಆ ಕ್ರಿಯೇಚರ್ ನ ವಿರುದ್ಧ ಫೈರಿಂಗ್ ಮಾಡ್ಬೇಕಾದ್ರೆ ಆ ಕ್ರಿಯೇಚರು ಇನ್ನವೇ ಕೋಪವನ್ನ ಮಾಡ್ಕೊಂಡು ಆ ಕಮಾಂಡರ್ ಅನ್ನೇ ಹಿಡ್ಕೊಂಡು ಬಿಡ್ತಾ ಇದೆ. ನಂತರ ಕಮಾಂಡರು ನಾವು ಹೇಗಿದ್ರುವೆ ತೀರಿ ಹೋಗಿ ಬಿಡ್ತಾ ಇದೀವಿ, ಸೊ ನಾವು ಎಲ್ಲರನ್ನುವೆ ಕಾಪಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿಂದ ಎಲ್ಲರವೇ ತಪ್ಪಿಸ್ಕೊಂಡು ಹೋಗಿ ಅನ್ನೋದಾಗಿ ಹೇಳಿ ಒಂದು ಗ್ರಾನೈಡ್ ಅನ್ನ ಓಪನ್ ಮಾಡಿ ಒಂದು ದೊಡ್ಡದಾದ ಬ್ಲಾಸ್ಟ್ ಅನ್ನೇ ಮಾಡಿ ಬಿಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಟೀಮ್ ಅನ್ನ ಕಾಪಾಡೋದಿಕ್ಕೆ ಇಬ್ರು ಕೂಡ ಸ್ಯಾಕ್ರಿಫೈಸ್ ಅನ್ನ ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿ ಆಗಿರ್ತಾ ಇರೋ ಬ್ಲಾಸ್ಟ್ ಇಂದ ಎಲ್ಲರೂ ಆ ಬಿಲ್ಡಿಂಗ್ ನಿಂದ ಹೊರಗಡೆಗೆನೆ ಬಂದು ಬೀಳ್ತಾರೆ. ಅಂಡ್ ಆ ಕಮಾಂಡರ್ ನ ಕತೆ ಅಲ್ಲಿಗೆನೆ ಮುಗಿದು ಹೋಗಿ ಬಿಡುತ್ತೆ. ನಂತರ ಎಲ್ಲ ಸೋಲ್ಜರ್ಸ್ ಗಳು ಆ ಬಿಲ್ಡಿಂಗ್ ನಿಂದ ಹೊರಗಡೆಗೆನೆ ಬಂದು ಬಿಟ್ಟು ನಮ್ಮ ಟೀಮಿನಲ್ಲಿ ಲೀಮೋ ಅನ್ನುವ ಒಂದು ಹುಡುಗಿ ಇರ್ತಾ ಇದ್ದಾಳೆ ಅಲ್ವಾ, ಅವಳನ್ನೇ ವೈಸ್ ಕಮಾಂಡರ್ ಆಗಿ ಚೂಸ್ ಅನ್ನ ಮಾಡ್ತಾರೆ. ನೆಕ್ಸ್ಟ್ ಆ ಲೀಮೋ ಏನನ್ನ ಹೇಳ್ತಾಳೆ ಅಂದ್ರೆ, ನಮ್ಮ ಕಮಾಂಡರು ನಮಗಾಗಿ ಅವರ ಪ್ರಾಣವನ್ನ ಸ್ಯಾಕ್ರಿಫೈಸ್ ಮಾಡಿರ್ತಾ ಇದ್ದಾರೆ, ಸೊ ಈ ಜಗತ್ತನ್ನ ನಾವು ಖಂಡಿತ ಕಾಪಾಡ್ಲೇಬೇಕು ಅನ್ನೋದಾಗಿ ಡಿಸೈಡ್ ಆಗ್ತಾರೆ. ಆನಂತರ ನಮ್ಮ ಹೀರೋ ಬೇರೆ ಒಬ್ಬ ಮೆಕ್ಯಾನಿಕಲ್ ಆಗಿ ಇರ್ತಾ ಇದ್ದಾನೆ ಅಲ್ವಾ, ಸೊ ಈ ಸೋಲ್ಜರ್ಸ್ ಗಳ ಟೀಮಿಗೆ ಇನ್ವಾಲ್ವ್ ಆಗಿ ಬಿಟ್ಟು ಇವರ ಮಷೀನ್ ನಲ್ಲಿ ಹೆಲ್ಪ್ ಅನ್ನ ಮಾಡೋದಿಕ್ಕಾಗಿ ಕೇಳಿಕೊಳ್ತಾರೆ. ಬಟ್ ಆದ್ರೆ ನಮ್ಮ ಹೀರೋ ನನ್ನ ಮಗಳನ್ನ ಇನ್ನಷ್ಟು ಕಷ್ಟಕ್ಕೆ ಸಿಲುಕಿಸೋದಿಕ್ಕೆ ನಾನು ಇಷ್ಟವನ್ನ ಪಡೋದಿಲ್ಲ, ಸೊ ನಾನು ನಿಮ್ಮ ಟೀಮಿನಲ್ಲಿ ಯಾವುದೇ ವರ್ಕ್ ಅನ್ನುವೆ ಮಾಡೋದಿಲ್ಲ ಅನ್ನೋದಾಗಿ ಹೇಳಿಬಿಡ್ತಾನೆ. ಆ ರೀತಿ ನಿಮ್ಮ ಸಹವಾಸನೆ ಬೇಡ ಅಂತ ಹೊರಟು ಬರ್ತಾ ಇರ್ಬೇಕಾದ್ರೆ ನಮ್ಮ ಯುವನು ಅವನನ್ನ ತಡೆದು ನಿಲ್ಲಿಸಿಬಿಟ್ಟು ನನ್ನ ತಾಯಿ ಕೂಡ ಈ ಜಗತ್ತನ್ನೇ ಕಾಪಾಡೋದಿಕ್ಕಾಗಿ ಪ್ರಯತ್ನವನ್ನ ಮಾಡಿರ್ತಾ ಇದ್ದಾರೆ ಅಂಡ್ ನನಗೂ ಕೂಡ ಈ ಜಗತ್ತನ್ನ ಕಾಪಾಡೋದ್ರಲ್ಲಿ ಇಷ್ಟವಿರ್ತಾ ಇದೆ, ಬಟ್ ಆದ್ರೆ ನೀವು ಈ ರೀತಿಯಾಗಿ ಹೇಳೋದು ನನಗೆ ಒಂದು ಚೂರುವೆ ಇಷ್ಟವಿಲ್ಲ ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಹೀರೋ ಕೂಡ ಹೌದು, ನನ್ನ ಹೆಂಡತಿ ಬದುಕಿರ್ತಾ ಇದ್ರೆ ಈ ಜಗತ್ತನ್ನೇ ಕಾಪಾಡೋದಿಕ್ಕೆ ಮತ್ತೆ ಪ್ರಯತ್ನವನ್ನ ಮಾಡ್ತಾನೆ ಇರ್ತಿದ್ಲು ಅನ್ನೋದಾಗಿ ಎಲ್ಲ ವಿಷಯಗಳನ್ನು ಅರ್ಥವನ್ನ ಮಾಡ್ಕೊಂಡು ವಾಪಸ್ಸು ಹಿಂತಿರುಗಿನೇ ಬಂದು ಬಿಟ್ಟು ಅವರ ಟೀಮಿನಲ್ಲಿ ಜಾಯಿನ್ ಆಗೋದಿಕ್ಕೆ ಅಗ್ರಿಯನ್ನ ಮಾಡಿಕೊಳ್ತಾನೆ. ನೆಕ್ಸ್ಟ್ ಒಂದು ಡಿವೈಸ್ ನ ಮೂಲಕ ಆ ಬೇರುಗಳ ಉಗ್ರ ರೂಪ ಅಟ್ಯಾಕ್ ಅನ್ನ ಮಾಡೋದಿಕ್ಕಾಗಿ ಇವರ ಹತ್ರವಾಗಿ ಬರ್ತಾ ಇದೆ ಅನ್ನೋ ಇನ್ಫಾರ್ಮೇಶನ್ ಸಿಕ್ಕಿ ಬಿಡ್ತಾ ಇದೆ. ಸೊ ಆ ಇನ್ಫಾರ್ಮೇಶನ್ ಸಿಕ್ತಿದಾಗೇನೆ ಆ ಬೇರುಗಳ ಒಂದು ಉಗ್ರ ರೂಪ ಅಲ್ಲಿಗೆ ದಾಳಿಯನ್ನ ಮಾಡೋದಿಕ್ಕಾಗಿ ಬಂದು ಬಿಡುತ್ತೆ. ಅಂಡ್ ಇದರ ಪರಿಣಾಮವಾಗಿ ಅಕ್ಕಪಕ್ಕದಲ್ಲಿ ಇರ್ತಾ ಇರುವ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳೆಲ್ಲ ಕುಸಿದು ಬೀಳ್ತಾ ಇದ್ದಾವೆ. ಅಷ್ಟೇ ಆ ಜಾಗನೇ ಸಂಪೂರ್ಣವಾಗಿ ಧ್ವಂಸವಾಗುವ ರೀತಿಯಾಗಿ ಬದಲಾಗಿ ಬಿಡ್ತಾ ಇದೆ. ಇದನ್ನ ನೋಡುವ ನಮ್ಮ ಪೂರ್ತಿಯಾದ ಟೀಮು ಯದ್ನ ಬಿದ್ನು ಅಂತ ಅಲ್ಲಿಂದ ತಪ್ಪಿಸ್ಕೊಳ್ಳೋದಿಕ್ಕಾಗಿ ಓಡಿ ಬರ್ತಾ ಇರ್ಬೇಕಾದ್ರೆ ನಮ್ಮ ಹೀರೋ ಆ ಸೋಲ್ಜರ್ಸ್ ಗಳಿಗೆ ಈ ಎರಡನೇ ವೇವು ಇನ್ನು ಎರಡು ದಿನಗಳ ನಂತರವಾಗಿ ಬರುತ್ತೆ ಅಂತ ಹೇಳಿದ್ರಿ ಅಲ್ವಾ, ಸಡನ್ ಆಗಿ ಇವಾಗ ಹೇಗೆ ಬಂದಿರ್ತಾ ಇದೆ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ಈ ಬೇರುಗಳು ಜಗತ್ತಿನ ಇತರೆ ಮೂಲಗಳಲ್ಲಿ ಅತ್ಯಂತ ವೇಗವಾಗಿ ಬೆಳೆದು ಬಿಟ್ಟು ಈ ರೀತಿಯಾಗಿ ಸಂಪೂರ್ಣ ಜಗತ್ತನ್ನ ನಾಶವನ್ನ ಮಾಡೋದಿಕ್ಕೆ ಬರ್ತಾ ಇದ್ದಾವೆ ಅನ್ನೋದಾಗಿ ಹೇಳ್ತಾರೆ. ಅದೇ ರೀತಿಯಾಗಿ ಎಲ್ಲರೂ ಓಡಿ ಬರ್ತಾ ಇರ್ಬೇಕಾದ್ರೆ ಈ ಬೇರುಗಳನ್ನ ಸಂಪೂರ್ಣವಾಗಿ ನಾಶವನ್ನ ಮಾಡೋದಿಕ್ಕೆ ಒಂದು ಡಿವೈಸ್ ಅನ್ನ ಕಂಡು ಮಡಗಿರ್ತಾ ಇದ್ದಾರೆ ಅಲ್ವಾ, ಆ ಮಷೀನು ತುಂಬಾನೇ ವೆಯ್ಟ್ ಇರ್ತಾ ಇದೆ. ಸೊ ಅದನ್ನ ಎತ್ಕೊಂಡು ಓಡೋದಿಕ್ಕೆ ತುಂಬಾನೇ ಕಷ್ಟವಾಗಿ ಒಬ್ಬ ವ್ಯಕ್ತಿ ಹಿಂದೆನೆ ಉಳಿದುಕೊಂಡು ಬಿಡ್ತಾನೆ. ಅಂಡ್ ಅವನು ಕೂಡ ಇನ್ನೇನು ಬಂದು ಬಿಡ್ತಾ ಇದ್ದಾನೆ ಅನ್ನುವ ಕೊನೆಯ ಕ್ಷಣದಲ್ಲಿ ಭೂಮಿ ಕುಸಿದು ಹೋಗಿಬಿಟ್ಟು ಎರಡು ಭಾಗವಾಗಿ ಬದಲಾಗಿ ಬಿಡ್ತಾ ಇದೆ.
ಸೊ ನಮಗಿಂತ ಸಂಪೂರ್ಣ ಜಗತ್ತನ್ನ ಕಾಪಾಡೋದು ಮುಖ್ಯ ಅನ್ನೋದಾಗಿ ಯೋಚನೆಯನ್ನ ಮಾಡಿಬಿಟ್ಟು ಆ ವ್ಯಕ್ತಿ ಕೂಡ ತನ್ನನ್ನ ತಾನು ಸ್ಯಾಕ್ರಿಫೈಸ್ ಅನ್ನ ಮಾಡಿ ಆ ಡಿವೈಸ್ ಅನ್ನ ನಮ್ಮ ಟೀಮಿನ ಕಡೆಗೆನೆ ಎಸೆದು ಬಿಡ್ತಾನೆ. ಆದ್ರೂ ಆ ಬೇರುಗಳು ಇನ್ನುವೇ ನಮ್ಮ ಟೀಮ್ ಅನ್ನ ಫಾಲೋ ಮಾಡಿ ಬರ್ತಾನೆ ಇದಾವೆ. ಸೊ ಹತ್ತಿರದಲ್ಲೇ ಒಂದು ಬಸ್ ಇರ್ತಾ ಇರೋದನ್ನ ನೋಡಿ ಎಲ್ಲರೂ ಆ ಬಸ್ ನ ಒಳಗಡೆಗೆನೆ ಬಂದು ಬಿಡ್ತಾರೆ. ಅಂಡ್ ಆ ಬೇರುಗಳು ಫಾಲೋವನ್ನ ಮಾಡಿ ಬರ್ತಾನೆ ಇತ್ತು ಅಲ್ವಾ, ಸೊ ಆ ಬೇರುಗಳು ಬಸ್ ನ ಮೇಲೆನೆ ಅಟ್ಯಾಕ್ ಅನ್ನ ಮಾಡ್ಬೇಕಾದ್ರೆ ಆ ಹಾಳಾಗಿರ್ತಾ ಇರೋ ಬಸ್ಸು ಮೂವ್ಮೆಂಟ್ ಆಗಿ ಒಂದು ಜಾಗಕ್ಕೆನೆ ಬಿದ್ದು ಬಿಡ್ತಾ ಇದೆ. ಆ ರೀತಿ ಮೇಲಿನಿಂದ ಹಾರುವ ಬಸ್ಸು ಒಂದು ಬಿಲ್ಡಿಂಗ್ ನ ಒಳಗಡೆಗೆನೆ ಬಂದು ಕ್ರಾಶ್ ಅನ್ನ ಮಾಡ್ತಾ ಇದೆ. ಸದ್ಯ ಯಾರ್ಗುನುವೆ ಏನುವೆ ಆಗದೆ ಸೇಫ್ ಆಗಿನೇ ಇರ್ತಾ ಇದ್ದಾರೆ. ನೆಕ್ಸ್ಟ್ ಒಬ್ಬ ಸೋಲ್ಜರು ಸುತ್ತಮುತ್ತ ಎಲ್ಲ ಕಡೆನುವೆ ನೋಡಿಬಿಟ್ಟು ಆ ದೈತ್ಯ ಕ್ರಿಯೇಚರು ಇವಾಗ ಶಾಂತವಾಗಿರ್ತಾ ಇದೆ, ಸೊ ಇದೇನೆ ಸರಿಯಾದ ಸಮಯ ನಾವಿಲ್ಲಿಂದ ತಪ್ಪಿಸಿಕೊಂಡು ಹೋಗೋದಿಕ್ಕೆ ಅನ್ನೋದಾಗಿ ಹೇಳ್ತಾನೆ. ಅದಕ್ಕೆ ಮತ್ತೊಬ್ಬ ಸೋಲ್ಜರ್, ಇದು ಕೇವಲ ಆರಂಭವಾಗಿ ಇರ್ತಾ ಇದೆ, ಇನ್ನುವೇ ಭಯಾನಕವಾದ ಧ್ವಂಸ ಸದ್ಯದಲ್ಲೇ ಬರ್ತಾ ಇದೆ ಅನ್ನೋದಾಗಿ ಹೇಳ್ತಾನೆ. ನೆಕ್ಸ್ಟ್ ನಮ್ಮ ಲೀಮೋ ಅವರ ಹೆಡ್ ಕ್ವಾರ್ಟರ್ಸ್ ನ ಜೊತೆ ಕಾಂಟ್ಯಾಕ್ಟ್ ಆಗಿಬಿಟ್ಟು ಎಲ್ಲ ವಿಷಯಗಳನ್ನ ಅವರಿಗೆ ತಿಳಿಸೋಣ ಅನ್ನೋದಾಗಿ ಟ್ರೈ ಅನ್ನ ಮಾಡ್ಬೇಕಾದ್ರೆ ನೆಟ್ವರ್ಕ್ ಇಲ್ದೇ ಇರೋ ಕಾರಣದಿಂದಾಗಿ ಹೆಡ್ ಕ್ವಾರ್ಟರ್ ಅನ್ನ ಕಾಂಟ್ಯಾಕ್ಟ್ ಆಗೋದಿಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಏನನ್ನ ಮಾಡೋದು ಅಂತ ಎಲ್ಲರೂ ಯೋಚನೆಯನ್ನ ಮಾಡ್ಕೊಂಡು ಇರ್ತಾ ಇರ್ಬೇಕಾದ್ರೆ ನಮ್ಮ ಹೀರೋ ಎದುರುಗಡೆ ಒಂದು ಬಿಲ್ಡಿಂಗ್ ನ ಮೇಲೆ ಮೊಬೈಲ್ ನ ಟವರ್ ಇರ್ತಾ ಇರೋದನ್ನ ಗಮನಿಸ್ತಾನೆ. ಸೊ ಎಲ್ಲರಿಗೂ ಅದನ್ನ ತೋರಿಸಿ ಬಿಟ್ಟು ಹೇಗಾದ್ರೂ ಮಾಡಿ ನಾವು ಆ ಬಿಲ್ಡಿಂಗ್ ತಲುಪಿ ಬಿಟ್ರೆ ಸಾಕು, ಆ ನಂತರ ನಿಮ್ಮ ಹೆಡ್ ಕ್ವಾರ್ಟರ್ಸ್ಗೆ ನಾವು ಕಾಂಟ್ಯಾಕ್ಟ್ ಆಗಬಹುದು ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಬಟ್ ಆದ್ರೆ ಇವರು ಇರ್ತಾ ಇರುವ ಒಂದು ಬಿಲ್ಡಿಂಗ್ ನಿಂದ ಆ ಬಿಲ್ಡಿಂಗ್ ಗೆ ಹೋಗೋದಿಕ್ಕೆ ಇರ್ತಾ ಇರೋದು ಒಂದೇ ದಾರಿ, ಅದುವೇ ನೂರಾರು ಅಡಿ ಎತ್ತರದಲ್ಲಿ ಇರ್ತಾ ಇರುವ ಒಂದು ಕಬ್ಬಿಣದ ಬ್ರಿಡ್ಜ್. ಅಪ್ಪಿತಪ್ಪಿ ಒಂದು ಸ್ವಲ್ಪವೇನಾದ್ರೂ ಕಾಲು ಸ್ಲಿಪ್ ಆಗಿ ಬಿಟ್ರೆ ಗೋವಿಂದ. ಸರಿ, ನಮ್ಮ ಹತ್ರ ಬೇರೆ ಆಪ್ಷನ್ ಇದ್ದಿರ್ತಾ ಇಲ್ಲ, ಇದೇನೆ ಕೊನೆಯ ಆಪ್ಷನ್ ಅಂತ ಡಿಸೈಡ್ ಮಾಡಿಬಿಟ್ಟು ಎಲ್ಲರೂ ತುಂಬಾನೇ ಕೇರ್ಫುಲ್ ಆಗಿ ಆ ಬ್ರಿಡ್ಜ್ ಅನ್ನ ಕ್ರಾಸ್ ಮಾಡೋದಿಕ್ಕಾಗಿ ಬರ್ತಾರೆ. ಆ ರೀತಿ ಬರ್ತಾ ಇರ್ಬೇಕಾದ್ರೆ ಅವರ ಮತ್ತೊಂದು ಬದಿಯಲ್ಲಿ ಇರ್ತಾ ಇರುವ ಬಿಲ್ಡಿಂಗು ಕುಸಿದು ಬಿದ್ದು ಬಿಡ್ತಾ ಇದೆ. ಎಲ್ಲಿ ಇವರ ಮೇಲೆ ಬಿದ್ದೋಗುತ್ತೋ ಅನ್ನೋದಾಗಿ ನಾನೇನೆ ಗಾಬರಿಯಾಗಿ ಬಿಟ್ಟಿರ್ತಾ ಇದ್ದೆ. ಬಟ್ ಆದ್ರೆ ಯಾರಿಗೂನುವೆ ಏನುವೆ ಆಗ್ದಿರ ಎಲ್ಲರೂ ಸೇಫ್ ಆಗಿ ಬಿಡ್ತಾರೆ. ಆದ್ರೆ ನಮ್ಮ ಗ್ಯಾಂಗಿನಲ್ಲಿ ಯುವನ್ ಅನ್ನುವ ಪುಟ್ಟ ಹುಡುಗಿ ಇರ್ತಾ ಇದ್ದಾಳೆ ಅಲ್ವಾ, ಅಷ್ಟು ದೊಡ್ಡ ಪ್ರಪಾತವನ್ನ ನೋಡಿ ತುಂಬಾನೇ ಹೆದರಿ ಗಾಬರಿಯಾಗಿ ಬಿಟ್ಟು ಅವಳ ಬ್ಯಾಲೆನ್ಸ್ ಅನ್ನ ಕಳ್ಕೊಂಡು ಕೆಳಗಡೆಗೆ ಬಿದ್ದು ಬಿಡ್ತಾ ಇದ್ದಾಳೆ. ಆದ್ರೆ ನಮ್ಮ ಟೀಮಿನಲ್ಲಿರುವ ಒಬ್ಬ ಸೋಲ್ಜರು ಅವನ ಪ್ರಾಣವನ್ನ ಕೂಡ ಲೆಕ್ಕಿಸದೆ ಒಂದು ಹಗ್ಗವನ್ನ ಹಿಡ್ಕೊಂಡು ಅವಳನ್ನ ಕಾಪಾಡೋದಿಕ್ಕಾಗಿ ಬರ್ತಾನೆ. ಅಂಡ್ ಅದೇ ರೀತಿಯಾಗಿ ನಮ್ಮ ಯುವನ್ ಅವಳನ್ನು ಕೂಡ ಕಾಪಾಡಿ ಬಿಡ್ತಾನೆ. ಆದ್ರೆ ಇವರಿಬ್ಬರ ಭಾರ ತುಂಬಾನೇ ಜಾಸ್ತಿ ಆಗಿರ್ತಾ ಇರೋದ್ರಿಂದ ಆ ಹಗ್ಗ ಕಟ್ಟಾಗಿ ಬಿಡುವ ಒಂದು ಸಿಚುವೇಶನ್ ಗೆ ಬಂದು ಬಿಡ್ತಾ ಇದೆ. ಸೊ ಆ ಸೋಲ್ಜರು ಏನನ್ನ ಯೋಚಿಸ್ತಾನೆ ಅಂದ್ರೆ, ನಮ್ಮ ಯುವನ್ ಅವಳನ್ನ ಕಾಪಾಡೋದಿಕ್ಕಾಗಿ ನಾವು ನಮ್ಮನ್ನ ಸ್ಯಾಕ್ರಿಫೈಸ್ ಅನ್ನ ಮಾಡ್ಬೇಕು ಅಂತ ಯೋಚನೆಯನ್ನ ಮಾಡಿಬಿಟ್ಟು ಯುವನ್ ಅವಳನ್ನ ಆ ಹಗ್ಗಕ್ಕೆನೆ ಟೈಟ್ ಆಗಿ ಕಟ್ಟಿಬಿಟ್ಟು ಆ ಹಗ್ಗವನ್ನ ಕೈ ಬಿಟ್ಟು ತನ್ನನ್ನ ತಾನು ಸ್ಯಾಕ್ರಿಫೈಸ್ ಮಾಡಿಕೊಂಡು ಬಿಡ್ತಾನೆ. ನೆಕ್ಸ್ಟ್ ಎಲ್ಲರೂ ತುಂಬಾನೇ ಬೇಜಾರಾಗಿ ಬಿಟ್ಟು ಈ ಬ್ರಿಡ್ಜ್ ಅನ್ನ ಕ್ರಾಸ್ ಮಾಡಿ ಬಿಡೋಣ ಅನ್ನೋದಾಗಿ ವಾಪಸ್ ಬರ್ತಾ ಇರ್ಬೇಕಾದ್ರೆ ನಿಧಾನವಾಗಿ ಅಲ್ಲಿ ಇರ್ತಾ ಇರುವ ಎಲ್ಲ ಬಿಲ್ಡಿಂಗ್ ಗಳುವೆ ಕುಸಿಯೋದಿಕ್ಕೆ ಶುರುವಾಗಿ ಬಿಡ್ತಾ ಇದೆ. ಆದ್ರೂ ಎಲ್ಲರೂ ತುಂಬಾನೇ ಕಷ್ಟವನ್ನ ಪಟ್ಟು ಬಿಟ್ಟು ಆ ಬ್ರಿಡ್ಜ್ ಅನ್ನ ಕ್ರಾಸ್ ಮಾಡಿ ಆ ಟವರ್ ಇರ್ತಾ ಇರುವ ಒಂದು ಬಿಲ್ಡಿಂಗ್ ನ ಒಳಗಡೆಗೆನೆ ಬಂದು ತಲುಪ್ತಾರೆ. ಆ ನಂತರ ನಮ್ಮ ಹೀರೋ ಒಬ್ಬ ಮೆಕ್ಯಾನಿಕಲ್ ಆಗಿ ತಾನೇ ಇರ್ತಾ ಇದ್ದಾನೆ.
ಸೊ ಅಲ್ಲಿ ಹಾಳಾಗಿರ್ತಾ ಇರುವ ಟವರ್ ಅನ್ನ ತುಂಬಾನೇ ಕಷ್ಟವನ್ನ ಪಟ್ಟು ರಿಪೇರಿಯನ್ನ ಮಾಡ್ತಾನೆ. ನಂತರ ನಮ್ಮ ಲೀಮೋ ಕೂಡ ಅವರ ಹೆಡ್ ಕ್ವಾರ್ಟರ್ ನ ಜೊತೆ ಕಾಂಟ್ಯಾಕ್ಟ್ ಆಗ್ತಾಳೆ. ಬಟ್ ಆದ್ರೆ ಆ ಹೆಡ್ ಕ್ವಾರ್ಟರ್ ಇಂದ ಯಾವ ಇನ್ಫಾರ್ಮೇಶನ್ ಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ಇನ್ನು ಕೇವಲ ನಾಲ್ಕು ಗಂಟೆಗಳಲ್ಲಿ ಆ ಬೇರುಗಳ ಡೇಂಜರಸ್ ಆದ ಕ್ರಿಯೇಚರು ಮತ್ತೊಂದು ದೊಡ್ಡ ವೇವ್ ನ ಜೊತೆಗೆ ಹಿಂತಿರುಗಿ ಬರ್ತಾ ಇದೆ. ಸೊ ನೀವು ಹೋಗಿರ್ತಾ ಇರೋ ಮಿಷಿನ್ ಅನ್ನ ಇಲ್ಲಿಗೆನೆ ಸ್ಟಾಪ್ ಮಾಡಿ ಬಿಡಿ ಅನ್ನೋದಾಗಿ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಲೀಮೋ, ಈ ಕ್ರಿಯೇಚರ್ ನ ಕಾರಣದಿಂದ ನಾವು ಎಷ್ಟು ಜನರನ್ನ ಕಳ್ಕೊಂಡಿರ್ತಾ ಇದೀವಿ, ನಮ್ಮನ್ನ ಕಾಪಾಡೋದಿಕ್ಕೆ ಎಲ್ಲರೂ ಅವರನ್ನ ಅವರು ಸ್ಯಾಕ್ರಿಫೈಸ್ ಅನ್ನ ಮಾಡಿಕೊಳ್ತಾ ಇದ್ದಾರೆ, ನಾವು ಈ ಮಿಷನ್ ಅನ್ನ ಸ್ಟಾಪ್ ಮಾಡೋದೇ ಇಲ್ಲ ಅನ್ನೋದಾಗಿ ಹೇಳ್ತಾಳೆ. ಅದಕ್ಕೆ ಆ ಹೆಡ್ ಕಮಾಂಡರ್, ನೀವ್ ಹೇಳ್ತಾ ಇರೋದು ಕೂಡ ಸರಿನೇ, ಬಟ್ ಆದ್ರೆ ಉಳ್ದಿರ್ತಾ ಇರೋ ಕೆಲವು ಜನರ ಪ್ರಾಣವನ್ನು ಕೂಡ ನಾನು ಬಲಿಯನ್ನ ಕೊಡೋದಿಕ್ಕೆ ರೆಡಿ ಇರ್ತಾ ಇಲ್ಲ, ಅವರನ್ನ ಕಾಪಾಡ್ಕೊಳ್ಳೇಬೇಕು ಅನ್ನೋದಾಗಿ ಹೇಳ್ತಾನೆ. ಸೊ ಇದನ್ನ ಕೇಳುವ ನಮ್ಮ ಹೀರೋ ನಾನೇನೆ ಮಾತಾಡ್ತೀನಿ ಅನ್ನೋದಾಗಿ ಬಂದು ಬಿಟ್ಟು, ನಾನೊಬ್ಬ ಸಾಮಾನ್ಯವಾದ ವ್ಯಕ್ತಿಯಾಗಿರ್ತಾ ಇದ್ದೀನಿ, ಹಾಗೆ ಈ ಬೇರುಗಳ ಕಾರಣದಿಂದಾಗಿ ನಾನು ನನ್ನ ವೈಫ್ ಅನ್ನು ಕೂಡ ಕಳ್ಕೊಂಡಿರ್ತಾ ಇದ್ದೀನಿ. ಅಂಡ್ ಇವಾಗ ನೀವು ಹೇಳ್ತಾ ಇದ್ದೀರಾ ಕೆಲವೇ ಗಂಟೆಗಳಲ್ಲಿ ಮತ್ತೊಂದು ವೇವ್ ಬರ್ತಾ ಇದೆ ಅನ್ನೋದಾಗಿ. ಅಂಡ್ ನಾವಿವಾಗ ನಮ್ಮ ಪ್ರಯತ್ನವನ್ನ ಮಾಡಿಲ್ಲ ಅಂದ್ರೆ ಆ ವೇವ್ ನಲ್ಲಿ ಉಳಿದಿರ್ತಾ ಇರುವ ಜನರು ಕೂಡ ನಾಶವಾಗಿ ಬಿಡ್ತಾರೆ. ಈ ಮಿಷಿನ್ ಸಕ್ಸಸ್ಫುಲ್ ಆಗುತ್ತೋ ಫೇಲ್ಯೂರ್ ಆಗುತ್ತೋ ನಮಗೆ ಗೊತ್ತಿರ್ತಾ ಇಲ್ಲ, ಬಟ್ ಆದ್ರೆ ನಮ್ಮ ಕೊನೆಯ ಪ್ರಯತ್ನವನ್ನ ನಾವು ಮಾಡ್ಲೇಬೇಕು ಅನ್ನೋದಾಗಿ ಎಲ್ಲರನ್ನೂ ಮೋಟಿವೇಟ್ ಮಾಡ್ತಾನೆ. ನೆಕ್ಸ್ಟ್ ಇದಕ್ಕೆ ಹೆಡ್ ಕ್ವಾರ್ಟರ್ಸ್ ನ ಮೇನ್ ಕಮಾಂಡರ್ ಕೂಡ, ಹಾಗಿದ್ರೆ ನೀವು ರಿಸ್ಕ್ ಅನ್ನ ತಗೊಳ್ತೀವಿ ಅನ್ನೋದಾದ್ರೆ ನಿಮ್ಮ ರಿಸ್ಕ್ ನ ಮೇಲೆ ಈ ಮಿಷಿನ್ ಅನ್ನ ಕಂಪ್ಲೀಟ್ ಮಾಡಬಹುದು ಅನ್ನೋದಾಗಿ ಅಗ್ರಿಯನ್ನ ಮಾಡ್ತಾರೆ. ನೆಕ್ಸ್ಟ್ ನಮ್ಮ ಟೀಮು ಸರಿ ಓಕೆ ಅನ್ನೋದಾಗಿ ಒಂದು ಸೂಪರ್ ಆದ ಮೋಟಿವೇಟ್ ಅನ್ನೇ ತಗೊಂಡು ಈ ಜಗತ್ತನ್ನ ಕಾಪಾಡೋಣ ಅನ್ನೋದಾಗಿ ಒಂದು ಸೂಪರ್ ಆದ ಮಾಸ್ ಆಗಿರುವ ಅಡ್ವೆಂಚರ್ ಅನ್ನೇ ಮಾಡಿ ಬರ್ತಾರೆ. ಆ ರೀತಿ ಒಂದು ಸೂಪರ್ ಆದ ಟ್ರಾವೆಲ್ ಅನ್ನ ಮಾಡಿಬಿಟ್ಟು ಕೊನೆಗೂ ಆ ಏಜೆನ್ಸಿ ಅನ್ನುವ ಒಂದು ವೆಪನ್ ಅನ್ನ ಆಕ್ಟಿವೇಟ್ ಮಾಡುವ ಜಾಗಕ್ಕೆನೆ ಎಲ್ಲರೂ ಬಂದು ತಲುಪ್ತಾರೆ. ನೆಕ್ಸ್ಟ್ ನಮ್ಮ ಹತ್ರ ಹೆಚ್ಚು ಸಮಯ ಇರ್ತಾ ಇಲ್ಲ ಅಂತ ಹೇಳಿಬಿಟ್ಟು ಬಂದಿದ್ದ ಕೂಡ್ಲೇನೆ ಭೂಮಿಯ ಒಳಗಡೆಗೆನೆ ಕಳುಹಿಸ್ತಾರೆ. ಅಂಡ್ ಆ ಏಜೆನ್ಸಿಯ ವೆಪನ್ ಭೂಮಿಯ ಒಳಗಡೆಗೆ ಹೋಗ್ತಾ ಇರ್ಬೇಕಾದ್ರೆ ಈ ಬೇರುಗಳೆಲ್ಲ ಸೇರಿಬಿಟ್ಟು ಆ ವೆಪನ್ ಅನ್ನ ಒಂದು ಜಾಗದಲ್ಲಿ ಸ್ಟ್ರಕ್ ಆಗಿ ಇಟ್ಕೊಂಡು ಬಿಡ್ತಾ ಇದ್ದಾವೆ. ಅಷ್ಟೇ ಇದನ್ನ ನೋಡುವ ನಮ್ಮ ಪೂರ್ತಿಯಾದ ಟೀಮು ಟೆನ್ಷನ್ ಆಗಿ ಬಿಡ್ತಾ ಇದೆ. ನಂತರ ನಮ್ಮ ಹೀರೋ ಇಲ್ಲಿ ವಿಚಿತ್ರವಾಗಿ ಶಬ್ದವೆಲ್ಲ ಕೇಳಿ ಬರ್ತಾ ಇದೆಯಲ್ಲ ಏನದು ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ನಮ್ಮ ಲೀಮೋ ಈ ಲಾಂಚ್ ಸ್ಟೇಷನ್ ಕೆಳಗಡೆ ತುಂಬಾನೇ ವಾಲ್ಕೆನೋಗಳು ಇರ್ತಾ ಇದ್ದಾವೆ. ಸೊ ಅದ್ರದೇ ಸೌಂಡು ಅಂಡ್ ಅದೇ ವಾಲ್ಕೆನೋಗಳಿಂದಾನೆ ಈ ಲಾಂಚ್ ಸ್ಟೇಷನ್ ಗೆ ಎಲೆಕ್ಟ್ರಿಕ್ ಪವರ್ ಎಲ್ಲ ಪ್ರೊಡ್ಯೂಸ್ ಆಗೋದು ಅನ್ನೋ ವಿಷಯವನ್ನ ಹೇಳ್ತಾಳೆ. ಹಾಗೇನೆ ಆ ವಾಲ್ಕೆನೋ ಮತ್ತೆ ಪವರ್ ಅನ್ನ ಕಂಟ್ರೋಲ್ ಮಾಡೋದಿಕ್ಕಾಗಿನೇ ಒಂದು ಹೈ ಟೆಕ್ನಾಲಜಿ ಸೆಕ್ಯೂರಿಟಿಯ ಕಂಟ್ರೋಲ್ ಅನ್ನ ಮಡಗಿರ್ತಾ ಇದೀವಿ ಅನ್ನೋದಾಗಿ ಹೇಳ್ತಾಳೆ. ಅಷ್ಟೇ ಇದನ್ನ ಕೇಳುವ ನಮ್ಮ ಹೀರೋಗೆ ಒಂದು ಹೊಸದಾಗಿ ಐಡಿಯಾ ಬರ್ತಾ ಇದೆ. ಆ ಹೈ ಟೆಕ್ನಾಲಜಿ ಸೆಕ್ಯೂರಿಟಿಯ ಕಂಟ್ರೋಲ್ ಅನ್ನೇ ನಾವು ನಿಲ್ಲಿಸಿ ಬಿಟ್ರೆ ಆ ಲಾವಾ ಪೂರ್ತಿಯಾಗಿ ಅನ್ಕಂಟ್ರೋಲ್ ಆಗಿ ಬಿಟ್ಟು ಸುತ್ತಮುತ್ತಲವೇ ಹರಿದು ಬಿಟ್ಟು ನಾವು ಯಾವ ಪಾಯಿಂಟ್ ಗೆ ಏಜೆನ್ಸಿಯ ಮಿಷಿನ್ ಅನ್ನ ಕಳುಹಿಸಿರ್ತಾ ಇದ್ವೋ ಆ ಜಾಗಕ್ಕೆನೆ ಹೋಗಿ ಎಲ್ಲವನ್ನ ಧ್ವಂಸವನ್ನ ಮಾಡಿ ಹಾಕುತ್ತೆ ಅಲ್ವಾ ಅನ್ನೋದಾಗಿ ಒಂದು ಐಡಿಯಾವನ್ನ ಕೊಡ್ತಾನೆ. ಅಷ್ಟೇ ಇದನ್ನ ಕೇಳುವ ಸೋಲ್ಜರ್ಸ್ ಗಳು ಫುಲ್ ಖುಷಿಯಾಗಿ ಬಿಟ್ಟು ಬೇಗ ಬೇಗನೆ ಆ ಸೆಕ್ಯೂರಿಟಿಯ ಸಿಸ್ಟಮ್ ಅನ್ನೇ ನಿಲ್ಲಿಸಿ ಬಿಡೋಣ ಅನ್ನೋದಾಗಿ ಬಂದು ಆಪರೇಟ್ ಅನ್ನ ಮಾಡ್ಬೇಕಾದ್ರೆ ಆ ಸೆಕ್ಯೂರಿಟಿ ಸಿಸ್ಟಮ್ ತುಂಬಾನೇ ದೂರವಾಗಿರ್ತಾ ಇದ್ದು ಅಲ್ಲದೆ ತುಂಬಾನೇ ಹಾಳಾಗಿ ಬಿಟ್ಟಿರ್ತಾ ಇರೋದ್ರಿಂದ ಕಂಟ್ರೋಲಿಗೆ ಸಿಗ್ತಾ ಇಲ್ಲ.
ಸೊ ಏನನ್ನು ಮಾಡೋದಕ್ಕೆ ಆಗ್ತಿಲ್ವಲ್ಲ ಅನ್ನೋದಾಗಿ ಬೇಜಾರಾಗ್ತಾರೆ. ನೆಕ್ಸ್ಟ್ ನಮ್ಮ ಟೀಮಿನಲ್ಲಿ ಇರ್ತಾ ಇರುವ ಮತ್ತೊಬ್ಬ ಸೋಲ್ಜರ್ ಏನನ್ನ ಹೇಳ್ತಾನೆ ಅಂದ್ರೆ, ನಾವೇನೆ ಆ ಕಂಟ್ರೋಲ್ ಸಿಸ್ಟಮ್ ಇರ್ತಾ ಇರುವ ಜಾಗಕ್ಕೆನೆ ಹೋಗಿಬಿಟ್ಟು ಆ ಸಿಸ್ಟಮ್ ಅನ್ನೇ ನಾಶವನ್ನ ಮಾಡಿ ಬಿಡೋಣ ಅನ್ನೋದಾಗಿ ಒಂದು ಐಡಿಯಾವನ್ನ ಕೊಡ್ಬೇಕಾದ್ರೆ ನಮ್ಮ ಹೀರೋ, ಆ ಸೋಲ್ಜರು ಮತ್ತೆ ಲೀಮೋ ಮೂರು ಜನರ್ವೆ ಸೇರಿಬಿಟ್ಟು ಆ ಸೆಕ್ಯೂರಿಟಿಯ ಸಿಸ್ಟಮ್ ಅನ್ನ ನಾಶ ಮಾಡೋದಕ್ಕಾಗಿ ಬರ್ತಾರೆ. ಆ ಸೆಕ್ಯೂರಿಟಿಯ ಸಿಸ್ಟಮ್ ತುಂಬಾನೇ ಹಳೆಯದಾಗಿರ್ತಾ ಇರೋದ್ರಿಂದ ಮತ್ತೆ ಏನಾದ್ರೂ ಪ್ರಾಬ್ಲಮ್ ಬಂದ್ರೆ ಮೆಕ್ಯಾನಿಕಲ್ ಆಗಿರ್ತಾ ಇರೋ ನಮ್ಮ ಹೀರೋ ಹೆಲ್ಪ್ ಅನ್ನ ತಗೊಳ್ಬಹುದು ಅಂತ ಹೇಳಿಬಿಟ್ಟು ನಮ್ಮ ಹೀರೋವನ್ನು ಜೊತೆಯಲ್ಲಿ ಕರ್ಕೊಂಡು ಬರ್ತಾರೆ. ಇದೇ ರೀತಿಯಾಗಿ ಬರ್ತಾ ಇರ್ಬೇಕಾದ್ರೆ ಒಂದು ಸಿಚುವೇಶನ್ ಅಲ್ಲಿ ಆ ಉಗ್ರ ರೂಪದ ಬೇರುಗಳು ಡ್ರ್ಯಾಗನ್ ರೂಪವಾಗಿ ಬದಲಾಗಿರ್ತಾ ಇದಾವೆ ಅಲ್ವಾ, ಅವೆಲ್ಲವೂ ಸೇರಿಬಿಟ್ಟು ಇವರ ಮೂರು ಜನರ ಮೇಲೂ ಅಟ್ಯಾಕ್ ಅನ್ನ ಮಾಡೋದಕ್ಕಾಗಿ ಬಂದು ಬಿಟ್ಟಿರ್ತಾ ಇದ್ದಾವೆ. ಅಂಡ್ ಇದೇ ಹೋರಾಟದಲ್ಲಿ ನಮ್ಮ ಹೀರೋವಿನ ಕಾಲಿಗೆ ಸರಿಯಾಗಿನೇ ಪೆಟ್ಟು ಬಿದ್ದು ಬಿಟ್ಟಿರ್ತಾ ಇದೆ. ಆದ್ರೆ ಇವರ ಜೊತೆಯಾಗಿ ಒಬ್ಬ ಸೋಲ್ಜರ್ ಬಂದಿರ್ತಾ ಇದ್ದಾನೆ ಅಲ್ವಾ, ಅವನೇನೆ ಒಂಟಿಯಾಗಿ ಆ ಕ್ರಿಯೇಚರ್ ನ ವಿರುದ್ಧವಾಗಿ ಹೋರಾಡೋದಿಕ್ಕಾಗಿ ಬರ್ತಾನೆ. ಆ ರೀತಿ ಬಂದು ಇವುಗಳನ್ನ ನಾನು ನೋಡ್ಕೊಳ್ತೀನಿ, ನೀವಿಬ್ಬರುವೆ ಮುಂದಕ್ಕೆ ಹೋಗಿ ಅನ್ನೋದಾಗಿ ಇಬ್ಬರನ್ನುವೆ ಕಳಿಸಿಕೊಡ್ತಾನೆ. ಅಂಡ್ ಅದೇ ರೀತಿಯಾಗಿ ನಮ್ಮ ಹೀರೋ ಮತ್ತೆ ಲೀಮೋ ಇಬ್ಬರುವೆ ತಪ್ಪಿಸಿಕೊಂಡು ಮುಂದಕ್ಕೆನೆ ಬರ್ತಾರೆ. ಬಟ್ ಆದ್ರೆ ಆ ಕ್ರಿಯೇಚರ್ಗಳು ಆ ಸೋಲ್ಜರ್ ಅನ್ನ ಹಿಡ್ಕೊಂಡು ಬಿಡ್ತಾವೆ. ಸೊ ಬೇರೆ ದಾರಿ ಇಲ್ದೆ ಇವ್ರು ಮುಂದಕ್ಕೆ ಹೋಗ್ಬೇಕು ಅಂದ್ರೆ ನಾವು ಸ್ಯಾಕ್ರಿಫೈಸ್ ಅನ್ನ ಮಾಡ್ಲೇಬೇಕು ಅನ್ನೋದಾಗಿ ಆ ಸೋಲ್ಜರ್ ಕೂಡ ಯೋಚಿಸಿ ಬಿಟ್ಟು ಒಂದು ಗ್ರಾನೈಡ್ ಅನ್ನ ಓಪನ್ ಮಾಡಿ ತೀರಿ ಹೋಗಿ ಬಿಡ್ತಾನೆ. ಅಂಡ್ ಆ ಬೇರುಗಳು ಕೂಡ ಕೆಲವು ಸಮಯದ ಮಟ್ಟಿಗೆ ಇಲ್ಲಿಂದ ಹೋಗಿರ್ತಾ ಇದ್ದಾವೆ. ಆದ್ರೆ ಹಿಂತಿರುಗಿ ಅವುಗಳು ಬರುವ ಹೊತ್ತಿಗೆ ನಾವು ನಮ್ಮ ಕೆಲಸವನ್ನ ಮುಗಿಸ್ಬೇಕು, ನಮ್ಮ ಹತ್ರ ಹೆಚ್ಚು ಸಮಯ ಇರ್ತಾ ಇಲ್ಲ, ನಾವು ಮುಂದುವರಿಲೇಬೇಕು ಅನ್ನೋದಾಗಿ ಯೋಚಿಸಿ ಬಿಟ್ಟು ನಮ್ಮ ಲಿಮೋ ಮತ್ತೆ ಹೀರೋ ಇಬ್ಬರುವೆ ಮುಂದಕ್ಕೆ ಹೊರಡ್ತಾರೆ. ಆ ರೀತಿ ಬರ್ಬೇಕಾದ್ರೆ ಅವರ ಎದುರಿಗೆ ಒಂದು ಗೇಟ್ ಇದ್ದಿರ್ತಾ ಇದೆ. ಸೊ ನಮ್ಮ ಹೀರೋ ಲಿಮೋಗೆ ಇದನ್ನ ಓಪನ್ ಮಾಡೋದಿಕ್ಕೆ ಒಂದು ಗಟ್ಟಿಯಾದ ವಸ್ತುವನ್ನ ತಗೊಂಡು ಬಾ ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಲಿಮೋ ಕೂಡ ಒಂದು ಗಟ್ಟಿಯಾದ ವಸ್ತುವನ್ನ ಹುಡುಕಿ ಬರೋದಿಕ್ಕೆ ಬರ್ತಾಳೆ. ಬಟ್ ಆದ್ರೆ ನಮ್ಮ ಹೀರೋ ಏನನ್ನ ಮಾಡಿ ಬಿಡ್ತಾನೆ ಅಂದ್ರೆ ಆ ಗೇಟ್ ಅನ್ನ ಸಿಂಪಲ್ ಆಗಿನೇ ಓಪನ್ ಮಾಡಿ ಅದ್ರ ಒಳಗಡೆಗೆನೆ ಬಂದು ಬಿಟ್ಟು ಅವನು ಇರ್ತಾ ಇರುವ ಕಡೆಯಿಂದ ಅದನ್ನ ಲಾಕ್ ಮಾಡಿಕೊಂಡು ಬಿಡ್ತಾ ಇದ್ದಾನೆ. ನೆಕ್ಸ್ಟ್ ನಮ್ಮ ಹೀರೋ ಏನನ್ನ ಹೇಳ್ತಾನೆ ಅಂದ್ರೆ, ಹೇಗಿದ್ರು ನಾನು ತುಂಬಾನೇ ಇಂಜೂರ್ ಆಗಿ ಬಿಟ್ಟಿರ್ತಾ ಇದ್ದೀನಿ, ಅಲ್ಲದೆ ಈ ಸಿಚುವೇಶನ್ ಅಲ್ಲಿ ನಾನು ಬದುಕುಳಿಯೋದಿಕ್ಕೂ ತುಂಬಾನೇ ಕಷ್ಟವಾಗಿರ್ತಾ ಇದೆ. ಬಟ್ ಆದ್ರೆ ನೀನೇನಾದ್ರೂ ನನ್ನ ಜೊತೆಯಾಗಿ ಬಂದ್ರೆ ನೀನು ಕೂಡ ತೀರಿ ಹೋಗಿ ಬಿಡ್ತೀಯಾ. ಸೊ ಈ ಜಗತ್ತನ್ನ ಮತ್ತೆ ನಿಮ್ಮೆಲ್ಲರನ್ನ ಕಾಪಾಡೋದಿಕ್ಕೆ ನಾನು ಕೂಡ ಸ್ಯಾಕ್ರಿಫೈಸ್ ಅನ್ನ ಮಾಡ್ತೀನಿ ಅನ್ನೋದಾಗಿ ಹೇಳ್ತಾ ಇದ್ದಾನೆ. ನಾನು ಇಲ್ಲಿಂದ ಹೋದ ನಂತರ ನನ್ನ ಮಗಳನ್ನ ನೀವು ಚೆನ್ನಾಗಿನೇ ನೋಡ್ಕೊಳ್ಳಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳಿಬಿಟ್ಟು ಅವನು ಕೂಡ ಸ್ಯಾಕ್ರಿಫೈಸ್ ಮಾಡೋದಿಕ್ಕಾಗಿ ರೆಡಿಯಾಗಿ ಬಿಡ್ತಾನೆ. ಅಷ್ಟೇ ನಮ್ಮ ಲೀಮೋ ತುಂಬಾನೇ ಬೇಜಾರಾಗಿ ಬಿಟ್ಟು ಎಂತಹ ಸಿಚುವೇಶನ್ ಗೆ ಬಂದು ಬಿಟ್ಟಿರ್ತಾ ಇದೆ ನಮ್ಮ ಜಗತ್ತು ಅನ್ನೋದಾಗಿ ಫೀಲ್ ಅನ್ನ ಮಾಡ್ತಾಳೆ. ನೆಕ್ಸ್ಟ್ ಅವಳಿಗೆ ಅಲ್ಲಿಂದ ಹೋಗೋದಿಕ್ಕೆ ಇಷ್ಟವಿಲ್ಲದೆ ಇದ್ರುವೆ ಕೂಡ ಬೇರೆ ದಾರಿ ಇಲ್ದೆ ನಮ್ಮ ಹೀರೋವಿನ ಮಗಳನ್ನ ಕಾಪಾಡೋದಿಕ್ಕಾಗಿ ಅಂತ ಹೇಳಿಬಿಟ್ಟು ಹಿಂತಿರುಗಿನೇ ಬಂದು ಬಿಡ್ತಾಳೆ. ನೆಕ್ಸ್ಟ್ ನಮ್ಮ ಹೀರೋ ಬೇಕಾಗಿರುವ ಎಲ್ಲಾ ಥಿಂಗ್ಸ್ ಗಳನ್ನ ಎತ್ಕೊಂಡು ಮೇಂಟೆನೆನ್ಸ್ ರೂಮಿನ ಒಳಗಡೆಗೆನೆ ಎಂಟ್ರಿಯನ್ನ ಕೊಡ್ತಾನೆ. ಅಂಡ್ ಆ ಮೇಂಟೆನೆನ್ಸ್ ರೂಮಿನಲ್ಲಿ ಇರ್ತಾ ಇರುವ ಸಿಸಿಟಿವಿಯ ಮೂಲಕ ಹೊರಗಡೆ ಇರ್ತಾ ಇರುವ ಸೋಲ್ಜರ್ಸ್ ಮತ್ತೆ ಇವನ ಮಗಳಾಗಿರ್ತಾ ಇರೋ ಯುವನ್ ಕೂಡ ಎಲ್ಲರೂ ಅಬ್ಸರ್ವ್ ಅನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮ ಹೀರೋ ಕೂಡ ತುಂಬಾನೇ ಬೇಜಾರನ್ನ ಮಾಡ್ಕೊಂಡು ಆ ಸಿಸಿ ಕ್ಯಾಮ್ರಾದ ಕಡೆಗೆನೆ, ನೀನು ಚಿಂತೆಯನ್ನ ಮಾಡ್ಬೇಡ ಮಗಳೇ, ನಿನ್ನ ತಂದೆ ಸಂಪೂರ್ಣ ಜಗತ್ತನ್ನ ಕಾಪಾಡೋದಿಕ್ಕಾಗಿ ಸ್ಯಾಕ್ರಿಫೈಸ್ ಅನ್ನ ಮಾಡೋದಿಕ್ಕೆ ಬಂದಿರ್ತಾ ಇದ್ದಾರೆ. ಈ ಕಾರಣಕ್ಕೆ ನಿನಗೆ ನನ್ನ ಮೇಲೆ ಪ್ರೌಡ್ ಆಗಿ ಫೀಲ್ ಆಗ್ಬೇಕು ಕಣಮ್ಮ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ಬೇಕಾದ್ರೆ ನಮ್ಮ ಯುವನು ನನಗೆ ಈ ಜಗತ್ತು ಬೇಕಾಗಿರ್ತಾ ಇಲ್ಲ, ನೀವು ಬೇಕು ಅಪ್ಪ, ನೀವೇನೆ ನನ್ನ ಜಗತ್ತು, ವಾಪಸ್ ಬಂದ್ಬಿಡಿಯಪ್ಪ ಅನ್ನೋದಾಗಿ ಕೇಳಿಕೊಳ್ತಾ ಇದ್ದಾಳೆ. ಬಟ್ ಆದ್ರೆ ನಮ್ಮ ಹೀರೋವಿನ ಹತ್ರ ಬೇರೆ ಯಾವ್ದುವೇ ಆಪ್ಷನ್ ಇರ್ತಾ ಇಲ್ಲ ಅಲ್ವಾ? ಸೊ ಅವನು ಕೂಡ ತುಂಬಾನೇ ಬೇಜಾರಾಗಿ ಬಿಟ್ಟು ಅಲ್ಲಿನ ಸೆಕ್ಯೂರಿಟಿ ಸಿಸ್ಟಮ್ ಅನ್ನ ಸ್ಟಾಪ್ ಮಾಡೋದಿಕ್ಕಾಗಿ ಒಂದು ದೊಡ್ಡದಾದ ಬಾಂಬ್ ಅನ್ನ ತಂದಿರ್ತಾ ಇದ್ದಾನೆ. ಅಂಡ್ ಆ ಬಾಂಬ್ ನಲ್ಲೂ ಕೂಡ ಟೈಮರ್ ಸ್ಟಾಪ್ ಆಗಿ ಬಿಟ್ಟು ಬ್ಲಾಸ್ಟ್ ಆಗಿ ಬಿಡ್ತಾ ಇದೆ. ಅಂದ್ರೆ ನಮ್ಮ ಹೀರೋ ಕೂಡ ಅದ್ರ ಜೊತೆಯಾಗಿನೇ ತೀರಿ ಹೋಗಿ ಬಿಡ್ತಾನೆ. ಆ ರೀತಿ ಬ್ಲಾಸ್ಟ್ ಆದ ನಂತರ ಅಲ್ಲಿ ವಾಲ್ಕೆನೋಗಳೆಲ್ಲ ಒಡೆದು ಹೋಗಿಬಿಟ್ಟು ಆ ಬೇರುಗಳ ತಳ ಇರ್ತಾ ಇದೆ ಅಲ್ವಾ, ಆ ಜಾಗಕ್ಕೆಲ್ಲ ಸುರಿದು ಹೋಗಿಬಿಟ್ಟು ಎಲ್ಲವನ್ನು ಸುಟ್ಟು ಬೂದಿಯನ್ನ ಮಾಡ್ತಾ ಇದೆ. ಅಂಡ್ ಇವರು ಏಜೆನ್ಸಿಯನ್ನ ಒಂದು ವೆಪನ್ ಅನ್ನು ಕೂಡ ಭೂಮಿಯ ಒಳಗಡೆಗೆ ಕಳುಹಿಸಿರ್ತಾ ಇದ್ರು ಅಲ್ವಾ, ಅದು ಕೂಡ ಆಕ್ಟಿವೇಟ್ ಆಗಿ ಬಿಟ್ಟು ಎಲ್ಲವನ್ನ ಕಂಟ್ರೋಲ್ ಮಾಡೋದಿಕ್ಕೆ ಶುರುವನ್ನ ಮಾಡುತ್ತೆ. ಸೊ ಇದರ ಪರಿಣಾಮವಾಗಿ ನಮ್ಮ ಗ್ರಹದ ತುಂಬೆಲ್ಲ ಬೆಳೆದುಕೊಂಡಿರ್ತಾ ಇದ್ದ ಈ ವಿಚಿತ್ರ ಮತ್ತು ಭಯಂಕರವಾದ ಬೇರುಗಳೆಲ್ಲ ತನ್ನ ಶಕ್ತಿಯನ್ನ ಕಳ್ಕೊಂಡು ಎಲ್ಲವೇ ನಾಶವಾಗಿ ಬಿಡ್ತಾ ಇದೆ. ಸೊ ಇದನ್ನ ನೋಡುವ ಎಲ್ಲರೂ ಜಗತ್ತಿಗೆ ಬಂದಿರ್ತಾ ಇದ್ದ ಕಷ್ಟ ತೀರಿ ಹೋಗಿ ಬಿಡ್ತು ಅನ್ನೋದಾಗಿ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ. ನಂತರ ನಮ್ಮ ಟೀಮಿನವರು ಕೂಡ ತುಂಬಾನೇ ಕಷ್ಟವನ್ನ ಪಟ್ಟು ಸಾಹಸವನ್ನೆಲ್ಲ ಮಾಡಿಬಿಟ್ಟು ಈ ಸಂಪೂರ್ಣ ಜಗತ್ತನ್ನ ರಕ್ಷಣೆಯನ್ನ ಮಾಡಿರ್ತಾ ಇದ್ದಾರೆ. ಸೊ ಇದೇ ಫೀಲಿನಲ್ಲಿ ಜಗತ್ತಿನ ಕಡೆಗೆ ತಿರುಗಿ ನೋಡ್ತಾರೆ. ಅಂಡ್ ಅವಾಗ ಬ್ಯಾಕ್ ಗ್ರೌಂಡ್ ನಲ್ಲಿ ನಮ್ಮ ಹೀರೋವಿನ ವಾಯ್ಸಿನಲ್ಲಿ ಮನುಷ್ಯ ತನ್ನನ್ನ ತಾನು ಯಾವಾಗ್ಲೂ ಅತಿ ಹೆಚ್ಚು ಬುದ್ಧಿವಂತ ಅಂತ ಭಾವಿಸ್ತಾನೆ. ಬಟ್ ಆದ್ರೆ ಪ್ರಕೃತಿಯ ಶಕ್ತಿಯ ಮುಂದೆ ಅವನು ಏನೇನುವೇ ಅಲ್ಲ. ಅವನು ಪ್ರಕೃತಿಯ ವಿರುದ್ಧ ಏನನ್ನಾದ್ರೂ ಮಾಡೋದಕ್ಕೆ ಹೋದ್ರೆ ಸ್ವಯಂ ಪ್ರಕೃತಿನೇ ತನ್ನ ಉಗ್ರ ರೂಪವನ್ನ ತಾಳಿಬಿಟ್ಟು ಸಂಪೂರ್ಣ ಜಗತ್ತನ್ನ ರಕ್ಷಣೆಯನ್ನ ಮಾಡುತ್ತೆ ಅನ್ನೋದಾಗಿ ಒಂದು ಸೂಪರ್ ಆದ ಮೆಸೇಜ್ ಅನ್ನೇ ನಮಗೆ ಕೊಟ್ಟು ಬಿಟ್ಟು ಇಲ್ಲಿಗೆ ಈ ಕಥೆಯನ್ನ ಮುಗಿಸ್ತಾರೆ. ಸೊ ಈ ಮೂವಿ ಹೇಗಿತ್ತು ಅನ್ನೋದನ್ನ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿಬಿಡಿ ಗಾಯ್ಸ್. ಹಾಗೇನೆ ನೀವು ಇನ್ನುವೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರ್ತಾ ಇಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಳ್ಳಿ. ಯಾಕಂದ್ರೆ ಇದೇ ರೀತಿಯ ಸೂಪರ್ ಆದ ಮಾಸಾದ ಮೂವಿಗಳನ್ನ Movie Mayaloka ನಿಮಗಾಗಿನೇ ತರ್ತಾ ಇರುತ್ತೆ. ಅವುಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಲ್ವಾ? ಅವಾಗ್ಲೇನೆ ನಾವು ಹಾಕುವ ವಿಡಿಯೋ ಮೊದಲು ನಿಮಗೇನೆ ಬಂದು ತಲುಪೋದು ಅಲ್ವಾ? ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಳ್ಳಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ಬಿಡಿ. ಸರಿ, ಓಕೆ, ಮುಂದಿನ ಒಂದು ಮಾಸಾದ ಥ್ರಿಲ್ಲಿಂಗ್ ಆಗಿ ಇರ್ತಾ ಇರುವ ಮೂವಿಯ ಜೊತೆಗೆ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.